ಅಲ್ಲಿ ಅಕ್ಕಪಕ್ಕದ ಮನೆ ಚೇರ್ಗಳಿದ್ರೆ ಇಸ್ಕೊಳ್ಳಿ.
ಮಗ
ಇವರು ಅವ್ರ ತಾಯಿ,
ಯಾರು? ಮಹಾಲಕ್ಷ್ಮಿ ಅವ್ರ ತಾಯಿ.
ಇವರು ಮಹಾಲಕ್ಷ್ಮಿ ಅಮ್ಮವರ ತಾಯಿ ಇವರು. ಅವರು ಮಹಾಲಕ್ಷ್ಮಿ ಅಮ್ಮವ್ರ ಮಗ. ಹಿಂದೆಗಡೆ ಅವರು ಮಹಾಲಕ್ಷ್ಮಿ ಅಮ್ಮ
ಮಗ ಯಾರು? ಮಗ ಯಾರು?
ಇವರು ತಂಗಿ ಇವರು.
ಎರಡು ಸೆಕೆಂಡು ಸಂಡೇ
ನೀವಾ?
ಇವ್ರ ಮಗ.
ಇವರು ಇವರು ಮಹಾಲಕ್ಷ್ಮಿ ಅವ್ರ ತಂಗಿ. ಇನ್ನೊಬ್ರು ಇದ್ರು, ಅಲ್ಲಿ ಬರ್ತಾರೆ ಇವಾಗ ಬೂವ ಬಂದು.
ಹ್ಞೂ.
ಇಲ್ಲಿ ಸ್ವಿಚ್.
ಮಹಾಲಕ್ಷ್ಮಿ ಅವ್ರದ್ದು ಈಗ ಇಲ್ಲಿ ಅವತ್ತಿನ ದಿನ ಬಂದಿದ್ರು ಅವರು ಇದನ್ನ.
ಹ್ಞೂ ಸರ್.
ಈಗ ಸಾ ದಿನ ಅವತ್ತು ತೀರ್ಕೊಂಡ ದಿನ ಏನೇ ನಡೀತದೆ?
ಹ್ಞೂ, ಅವತ್ತು ಸರ್ ನಾನು ಗದ್ದೆ ಕೆಲಸಕ್ಕೆ ಹೋಗಿದ್ದೆ.
ಹಾಂ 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 ಹಾಂ
ಹಾಂ, ಒಂದು ಒಂದು ಸಾವಿರ ರೂಪಾಯಿ ಜೋಲಿತ್ತು, ಅಲ್ಲ ಸಾವಿರದ ಏಳ್ನೂರು ಕಟ್ಟಬೇಕಾಯ್ತು.
ಹಾಂ ಹಾಂ ಹಾಂ.
ನಾನು ಗದ್ದೆ ಕೆಲಸಕ್ಕೆ ಹೋಗಿ ಮುಗಿಸ್ಕೊಂಬಂದು ಇನ್ನೂ ಹನ್ನೆರಡು ಒಂದು ಗಂಟೆ ಗಂಟೆ ಕಟ್ಬೋದಾಯ್ತು. ಅದಿಲ್ಲ ಅಂದರೆ ಮಳವಳ್ಳಿ ಆಫೀಸ್ಗೆ ಹೋಗಿ ಕಟ್ಬೋದಾಯ್ತು.
ಹ್ಞೂ ಹ್ಞೂ.
ನಾನು ಗದ್ದೆ ಕೆಲಸಕ್ಕೆ ಹೋಗಿರೋದ್ಲೆ ಫೋನ್ ಮಾಡಿದೆ ಇವಮ್ಮ, ಆ ದುಡ್ಡು ಕಟ್ಟಿಸ್ಕೊಳಕ್ಕೆ ಈಗ ಅಲ್ಲಿ ಅರೆಸ್ಟ್ ಹಾಂ, ಅವಮ್ಮ ಫೋನ್ ಮಾಡಿದೆ, ಅವ ಬಂದು ಕಟ್ಕೊಡ್ತೀನಿ, ಅವ ಲಿಂಗಾಯತ್ರವ ಬಂದು ಕಟ್ಕೊಡ್ತೀನಿ ಕವ, ಈಗ ಒಂಬತ್ತುವರೆಗೆ ಗದ್ದೆ ಕೆಲಸ ಮುಗ್ದೈತೆ, ಬಂದು ಕಟ್ಕೊಡ್ತೀನಿ ಅಂದೆ.
ಯಾರು ಅರೆಸ್ಟ್ ಆಗಿದ್ದಲ್ಲ? ಹಾಂ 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 ಹಾಂ.
ಅವ ಮನೆ ತನಕ ಮೊದಲೊಂದು ಸಲ ಬಂದಿಲ್ಲ ಅಂತ, ನನ್ನ ಗಂಡ ಇಲ್ವನ್ನಮ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಆಯ್ತವ ಕೆಲ್ಸಕ್ಕೆ ಹೋರ ಬರ್ತಾರ, ಇನ್ನೇನೋ ಕೆಲಸ ಮುಗಿಸ್ಕೊ ಬಂದು ಕಟ್ಕೊಡ್ತಾರೆ ಹೋಗವ ಅಂತ.
ಹ್ಞೂ ಹ್ಞೂ
ಪುನಃ ಒಂದ್ಸಲ ಬಂದು ಇಲ್ಲಿ ಬಾಯಿ ಬಂದಾಗ ಫೋನಲ್ಲೆಲ್ಲ ಬೋಲೆಲ್ಲ ನಾನು ಅಲ್ಲೇ ಇದ್ದೆ.
ಹ್ಞೂ.
ಹೆಂಡ್ತಿ ಯಾರಿಗೆಲ್ಲ ತಲೆ ಹಿಡ್ದ್ಬಿಟ್ಟು ಕಟ್ಟು, ಹೆಂಡ್ತಿ ಅದು ಮಾಡು ಇದು ಮಾಡು ಕಟ್ಟು ಅಂದ್ಬಿಟ್ಟು ಹೇಳ್ದ. ನಾ ಹ್ಞೂ ಅವ ಫೋನಲ್ಲಿ ನನ್ನ ಫೋನ್ ಮಾಡ್ದಾನೆ.
ಯಾರಂದ್ರು S K D R D P M? ಹಾಂ ಹಾಂ ಹಾಂ
ನಾನು ಅವ ಯಾವ ಮಾತು ಅಂತ ಆಡಿ ಇನ್ನೊಂದು ಐದು ನಿಮಿಷ ಆಗೋಯ್ತಿರು, ಇನ್ನೂ ಹನ್ನೆರಡು ಗಂಟೆ ಗಂಟೆ ಕಟ್ಬೋದಲ್ಲ, ಇದ್ಯಾಕೋ ಹಿಂಗೆ ಆಡಿ ಅಂತ ಅಂದೆ.
ಹಾಂ.
ಅವ ಬಾಯಿ ಬಂದಾಗೆಲ್ಲ ಇಲ್ಲಿ ನಮ್ಮ ಹೆಂಗಸರು ಬೋದ್ಬಿಟ್ಟ.
ಯಾರು ಧರ್ಮಸ್ಥಳ
ಇಲ್ಲಿ ಬಂದು
ಹಾಂ ಹಾಂ ಹಾಂ
ಸಿಬ್ಬಂದಿನಾ? ಸಂಘದ ಸಿಬ್ಬಂದಿ ತಾನೆ?
S K D R D P.
ಹಾಂ ಅಷ್ಟಕ್ಕೆ ಬಾ
ಹಾಂ, ಅವರು. ಹಾಂ.
ಹೆಂಡ್ತಿದ್ದು ತಲೆ ಇಡ್ಸಿ ಕಟ್ಟು ಅಂತ ಹೇಳಿ ಎಂತ ಮಾತಿದು?
ಅದೇ ಹಂಗಲ್ಲ, ಏನಾಗದ ಸ್ವಾಮಿ, ಇವ್ರಿಗೆ ಮಾತಾಡಿದ್ರು ಗೊತ್ತಾಯ್ತಾ ಇಲ್ಲ.
ಸಾರ್, ನಿಮ್ಗೆ ಅವರು ಮೇಡಮ್ ಅವರವ್ರೆ ಅಂತ ಹೇಳ್ತಾ ಇಲ್ಲ, ಆ ಪದ ಬೇರೆ ತರ ಇತ್ತು, ತಲೆ ಹಿಡಿದದ್ದಲ್ಲ ಅದು.
ಏಳ್ನೂರು
ಇನ್ನೊಂಥರ.
ಅವರು ನಮ್ಮ ತಾಯಿ ಸಂಬಂಧವ್ರೆ ಅವರು, ಅವ್ರು ಡೈರೆಕ್ಟ್ ಪದನೇ ಉಪಯೋಗಿಸ್ಬಿಟ್ಟವ್ರು. ಅವರು
ಹೌದಾ?
ಉಪಯೋಗ್ಸವ್ರೆ.
ಡೈರೆಕ್ಟ್ ಪದ ಉಪಯೋಗಿಸಿ ಮಾತಾಡಿರೋದು.
ನಾನು ಹಿಂಗ್ ಅದಕ್ಕೆ ಇವ್ರು ಅಂದ್ರ ನಾ ಬರೋ ಗಂಟ ನಿಂತ ನಾ ಕಟ್ಬಿಡ, ನಾ ಬರ್ತೀನಿ ಗದ್ದೆ ಕೆಲ್ಸದಿಂದ ಅಂತಂದಾರಲ್ಲ.
ಹ್ಞೂ ಹ್ಞೂ
ಹಂಗನ್ನತ್ಲ ಏನ್ ಮಾಡಾರ, ನನ್ಗೆ ನಾ ಕಟ್ಟೋಕೆ ನೀನ್ ಎಷ್ಟು ಮಿಂಟ್ ಕೊಟ್ಟಿದ್ದಾನ ಅಂತ ಫೋನಲ್ಲಿ ಅಂದಿರೋದು ಎಲ್ಲ ಚೂರ್ಣ
ಹ್ಞೂ
ಫೋನು ಇದಕ್ಕೆ ಮಾ ಸೀಜ್ ಮಾಡೋಕೆ.
ಆಗೋದು. ಆಗ ಹಂಗಾದ್ಮ್ಯಾಕ ಅಲ್ಲಿ ಸರಿ ಅಂದ್ಬಿಟ್ಟು ನಿಂತಿದ್ದು. ಅವ್ರ ಎದುರಿಗೆಲ್ಲ ಆಚಾರ್ಯ ಒಬ್ರು ಕೆಲಸ ಮಾಡ್ತಿದ್ರಂತ ಅವರು.
ಹ್ಞೂ
ಅಲ್ಲಿ ಕೆಲಸದವ್ರು ಬಂದಿರೋ ಅವ್ರು ಹೊಂಟೋಗಾರೆ. ಅಕ್ಕಪಕ್ಕದಲ್ಲಿ ಹೆಂಗ್ಸ್ಕೊಳ್ ಕೂತಿರಲ್ಲ, ಅವ್ರ ಎದುರಿಗೆಲ್ಲ ಅಂದ್ರಲ್ಲ ಅಂದ್ಬಿಟ್ಟು ಬಂದು ಹಿಂಗೆ ಬಾಗ್ಲು ಹಾಕೊಂಡು ಒಳಕ್ಕೆ ಕುಂತ್ಕೊಬಿಟ್ಟಾಳ.
ಹ್ಞೂ.
ಅಲ್ಲೂ ನಿಂತ್ಕೊ ಬೈತಿಲ್ಲ ಅಂತಲ್ಲ ಬಾ, ಅದಕ್ಕೆ ಏನಾರು ಬರೇ ಹೋಗು ಬತ್ತನ್ ಕಟ್ತಾನ ಅಂದ್ಬಿಟ್ಟು ಬಾಗ್ಲು ಹಾಕೊಂಡವಳ.
ಇಲ್ಲಿ ಬಂದರು ನಿಂತು ಎದುರುಗಡೆ ನಿಂತು ಬೈತಾ ಇದ್ರು.
ಹಾಂ ಹಾಂ
ಹ್ಞೂ, ಎದುರುಗಡೆ ತಿರ್ಗಿ ಅಲ್ಲಿ ಬೋದದ ಬಂದು ಎದುರುಗಡೆ ನಿಂತ್ಕೊ ಬೈತಿಲ್ಲ.
ಬಟ್ಟೆಗಳು ಪಾತ್ರೆಗಳು ಎಲ್ಲ ಬೆಳಗ್ತಿಲ್ಲ ನಮ್ಮ
ಹಾಂ ಹಾಂ
ಬಟ್ಟೆನೂ ಒಗ್ದಾಳ, ಪಾತ್ರನೂ ಬೆಳಗಾಳ, ಅನ್ನ ತಿಂದಿಲ್ಲ ಮಾತ್ರ.
ಹಾಂ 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 ಹಾಂ.
ಹ್ಞೂ, ಏನೂ ತಿಂದಿಲ್ಲಕ್ಕಪ್ಪ.
ಏನೋ ಇಂಥವ್ರು ಇರೋದಕ್ಕೆ ಸತ್ರ ಆಗಲ್ಲ, ಸಾಲ ಮನ್ನಾ ಬರ್ತದೆ.
ಅಂತ
ತಗೊಂಡು ಕಟ್ಟಕ್ಕೆ
ಅವ್ರದ್ದು ಫೋನಲ್ಲಿ ಮಾತಾಡಿದ್ದು ಇವ್ರಿಗೂ ಅವ್ರಿಗೂ ಮೇಡಮ್ ಅವ್ರಿಗೂ ಇವ್ರಿಗೂ ಕಲೆಕ್ಷನ್ ಮೇಡಮ್ ಮಾತಾಡ್ತಾರೆ, ಎಲ್ಲ ಕಿವಿ ಕೊಟ್ಕೊಂಡು ಕೇಳಿಸ್ಕೊಬಿಟ್ಟವಳೆ.
ಮತ್ ನೋಡಿ, ಇವತ್ತಲ್ಲಿ ಅವನು ಪತ್ರಿಕಾ ಭವನದಲ್ಲಿ ಕೇಳ್ತಾನೆ ಒಬ್ನು, ಅವ್ರದ್ದು ಸಾಲ ಎಲ್ಲ ಮುಗಿದು ಹೋಗಿತ್ತು, ಸಾಲನೇ ಇದನ್ನಿಲ್ಲ, ಅವ್ರು ಸಾಲ ತಗೊಂಡಿದ್ದಾರೆ, ಎಲ್ಲ ಮುಗಿದು ಹೋಗ್ಬಿಟ್ಟಿದೆ.
ಇವಾಗ ಮೂರು ತಿಂಗಳ ಸರ್
ಮೂರ್ ತಿಂಗಳು ಸರ್.
ತಗೊಂಡು ಈಗ ಮೂರು ತಿಂಗಳ ಅಲ್ಲ, ಅಲ್ಲಿ ಇವತ್ತು ಪತ್ರಿಕಾ ಭವನದಲ್ಲಿ ಅವ್ರ ಕಡೆ ಒಬ್ರು ಮಾತಾಡ್ತಾ ಒಂದ್ ಯಾವ್ದೋ ಇದು ಪೇಪರ್ ಕುತ್ಕೊಂಡ್ ಕೊಟ್ರು ನೋಡ್ರಿ, ಇದ್ರಲ್ಲಿ ಅವ್ರದ್ದೇನು ಇದನ್ನೇ ಇಲ್ಲ, ಆ ಇದಕ್ಕೂ ಇದಕ್ಕೂ ಏನು ಸಂಬಂಧನೇ ಇಲ್ಲ, ಆ?
ಬಾಕಿ ಇಲ್ಲ ಯಾವ್ದು
ಯಾ- ಯಾವುದೇ ಬಾಕಿ ಇಲ್ಲ ಅಂತ ಸುಳ್ಳು ಹೇಳ್ತಾರೆ.
ಏನು ಉಳಿಸ್ಕೊಂಡಿಲ್ಲ.
ಹಾ.
ಕ್ಲೀನಾಗಿ
ವಾರ ವಾರ. ಹಾ ಹಾ ಮತ್ತೆ ಹಾ.
ಕಟ್ಕೊಬತ್ತೀವಿ ಸರ್. ಈ ವಾರ ಒಂದ್ ಸ್ವಲ್ಪ ಲೇಟ್ ಆದ್ದು.
ಹ್ಮ್ ಹ್ಮ್.
ಯಾವಾಗಲೂ ಹಂಗ್ ಮಾಡ್ತಾನೆ ಬೇಕಾದ್ರೆ ಬುಕ್ ಅದ.
ಅರ್ಧ ಗಂಟೆ ಅವಕಾಶ ಕೊಡಿ.
ಅಲ್ಲ, ಅವ್ರು ಇಲ್ಲಿ ಬಂದು ಕೇಳಿದ್ ನಿಜ ಅಲ್ಲ? ಅಲ್ಲ, ಇದು ಬಿಟ್ಟು ಬೇರೆ ಕಡೆ ಏನಾದ್ರು ಸಾಲ ತಗೊಂಡಿದ್ರ ನೀವು?
ಇಲ್ಲ ಸರ್, ನಮ್ಗ್ ಗೊತ್ತಿಲ್ಲ.
ನೋಡಿ, ಏನ್ ಹೇಳ್ತಾರೆ, ಬೇರೆ ಮೈಕ್ರೋ ಫೈನಾನ್ಸ್ ಇಂದ ತಗೊಂಡಿದ್ದು, ಅದರಿಂದ ಆಗಿದ್ದು ಅಂತೆಲ್ಲ ಕತೆ ಕಟ್ಟಕ್ ಬರ್ತಾರೆ.
ಇಲ್ಲ ಸರ್, ಅವ್ರು ಏನೋ ಬಂದು
ಇಲ್ಲ ಇಲ್ಲ, ಆ ಮಾಧ್ಯಮದಲ್ಲಿ ಅವನು ಮಾಧ್ಯಮ ಅಂತ ಇದ್ದದ್ದು ಮಾತ್ರ, ಅವನು ಧರ್ಮಸ್ಥಳದ ಏಜೆಂಟ್ ಆಗಿ ಅಲ್ಲಿಗೆ ಬಂದವನು.
ಏಜೆಂಟ್.
ಇವತ್ತು ಆ ಮಾಧ್ಯಮದಲ್ಲಿ ಇದ್ದಲ್ಲ ಅವನು. ಆ ಇಬ್ಬರು ಧರ್ಮಸ್ಥಳದ ಏಜೆಂಟ್ಗಳಾಗಿ ಬಂದದ್ದು ನೋಡಿ. ಇಲ್ಲಿ ಸತ್ಯ ಮಾತು ಇಲ್ಲಿರುವಂತದ್ದು. ಮೈಮಾರಿ ಕಟ್ಟಿ ಅಂತ ಹೇಳಿದ್ರೆ ಆ, ಅದು ಅವನಿಗೆ ಇನ್ನೂ ಆ ಪತ್ರಕರ್ತನಿಗೆ ಆ ಇದು ದಾಖಲೆ ಸಿಗ್ಲಿಲ್ಲ.
ಅದಿನ್ನೂ ಒಂದು ಓದಿರುವಂತ ಬೋಗಳೆಲ್ಲ ಕೇಳಿಸ್ಕೊಂಡಿರೋದು ಪಕ್ಕದಲ್ಲ ಒಬ್ರು ಪುಟ್ಟ ಮಾತವ್ರೆ, ಅವರೇ ಎಣ್ಕ ಕೊಟ್ಟಿರೋದು ಎಲ್ಲಾನು.
ಎಲ್ಲದಕ್ಕೂ ಅವ್ರ ಸ್ಟೇಟ್ಮೆಂಟ್ ಎಲ್ಲ ಅವರೇ.
ಅವರೇ ಕೊಟ್ಟಿರೋದು ಎಲ್ಲಾನು.
ಅಮ್ಮ, ಈಗ
ನಾವು ಸತ್ ಮೇಲೆ ಬಂದಿರೋದು ತಾಯಿ ತಂಗಿಯರು ಇದ್ದಾಗ ಬಂದಿಲ್ಲ.
ಹ್ಮ್.
ಸತ್ತು ಈಗ ಎಲ್ಲ ಬೋದ್ಮೇಲೆ ಹೋಗಿ ಬಾಗ್ಲಾಕಂದಲ್ಲ, ಬೇಜಾರ್ಗೇನೋ ಬಾಗ್ಲಾಕಂದಲ್ಲ ಅಂತ ಅಂದ್ಬಿಟ್ಟು ಅವ್ರು ತಿಳ್ಕೊಬಿಟ್ಟವ್ರ.
ಹ್ಮ್ ಹ್ಮ್
ಆಯ್ತಾ, ಹೆಂಗ್ ಮಾಡ್ಕತ್ರಿರೋದು ಯಾವಾಗ್ಲೂ ಅವಳು ಖುಷಿ ಪಾರ್ಟಿ ಯಾವಾಗ್ಲೂ ಖುಷಿ ಜನರಿಗೆಲ್ಲ.
ಧೈರ್ಯಶಾಲಿ ಸರ್ ಯಾವ್ದು
ನೇಣಾಕೊಂಡಿದ್ದೇನೆ.
ಇದೆ ಸರ್.
ಕಿಟಕಿ ಸರಳಗೆ ಎರಡನೇ ಸರಳಗೆ ಹಾಕೋಬಿಟ್ಟಿದ್ದು.
ಇದೇ ತರ ವೈರು.
ಅಲ್ಲ, ಈಗ ಇನ್ನೂ ಎಷ್ಟು ಬಾಕಿ ಐತೆ ನಿಮ್ದು?
ನಮ್ಗ್ ಗೊತ್ತಿಲ್ಲ ಸರ್.
ಒಂದು ಮುಕ್ಕಾಲು ಲಕ್ಷ ಕಟ್ಬೇಕಾಯ್ತು ಸರ್.
ಹ್ಮ್ ಈಗೇನು ಅವ್ರು ಕಟ್ಟಂತಾರ ಮುಂದೆ?
ಇನ್ನೇನು ಕಟ್ಟಾಗಿಲ್ಲ ಸರ್ ಇನ್ನು.
ಕಟ್ಟಕ್ ಹೋಗ್ಬೇಡಿ, ಒಂದ್ ರೂಪಾಯಿನೂ ಕಟ್ಟಕ್ ಹೋಗ್ಬೇಡಿ.
ಅಲ್ಲೇ ಕ್ಲಿಯರೆನ್ಸ್ ತೋರ್ಸ್ಬಿಡೋರಲ್ಲ ಸರ್, ಇವ್ರು ಸಾಲನೇ ಇಲ್ಲ, ಜೀರೋ ಪರ್ಸೆಂಟ್.
ಹಾ. ಹಾ, ಜೀರೋ ಪರ್ಸೆಂಟ್ ಈಗ
ಅವನು ಹೇಳಿದಲ್ಲ ಈಗ ಜೀರೋ ಪರ್ಸೆಂಟೇಜ್.
ಮಾತಾಡ್ದು
ಜೀರೋ ಪರ್ಸೆಂಟ್.
ಏನು ಸಾಲ ತಗೊಂಡಿಲ್ಲ ಅವರು.
ಇವರು ಸಾಲನೇ ಇಲ್ಲ ಅಂತ ಹೇಳಿದಲ್ಲ ಈಗ ಒಬ್ಬ ಮಾಧ್ಯಮದವಲ್ಲ, ಪ್ರೆಸ್ ಮೀಟ್ ಅಲ್ಲಿ ಒಬ್ಬ ಹೇಳಿದವ.
ಮಾಧ್ಯಮದ ಇದ್ರಲ್ಲಿ.
ಸರ್, ಇವ್ರ ಬಳಿ ಒಂದು ದಾಖಲಾತಿ ಇರುತ್ತೆ.
ಪ್ರಜಾ ಟಿವಿ ಅವ.
ಏನೋ ಎಂಟ್ರಿ ಮಾಡಿರ್ತಾರೆ. ಆ ದಾಖಲಾತಿ ಡೇಟ್ಸ್ ಎಲ್ಲ ಇರುತ್ತೆ ಅದ್ರಲ್ಲಿ.
ಪ್ರಜಾ ಟಿವಿ ಪ್ರಜಾ ಟಿವಿ ಅವನೇ ಹೇಳಿದ್ದು.
ಇವ್ರ ಹತ್ರ ಏನೋ
ಅದೆಲ್ಲೈತೆ ಬುಕ್ ಎಲ್ಲೈತೆ? ಬುಕ್ ತಗೊಂಬ ನೋಡೋಣ.
ಅಲ್ಲಿ ಆಫೀಸ್ ಇರ್ಬೋದು ಸರ್.
ಬಿಡಿ ಅವ್ರು ನಮ್ಮ
ಅವ್ರ ಆಫೀಸಲ್ಲೇ ನಿಮ್ಗೆ ಕೊಟ್ಟಿಲ್ಲ?
ಅಲ್ಲ.
ಅಲ್ಲ ಅಲ್ಲ ಅಲ್ಲ, ನಿಮ್ ಕಡೆ ನಿಮ್ ಕಡೆ ಯಾವ ಬುಕ್ ಇಲ್ಲ?
ಇಲ್ಲ ಸರ್.
ಬುಕ್ಕಿದೆ, ಬುಕ್ಕಿದೆ. ನಾಗಾರ್ಜುನ ನಾಗಾರ್ಜುನ ಹತ್ರ ಇದೆ ಇವ್ರೆ. ನಾಗಾರ್ಜುನ ಹತ್ರ ಇದೆ.
ನಿಮ್ಮ ಸಂಘದ ಪುಸ್ತಕ ಉಂಟಲ್ವ?
ಪಕ್ಕ ಮನೆಯಲ್ಲಿದೆ ಅಲ್ಲ.
ಈಗ ಹತ್ತು ಸೀಟ್ ನಮ್ಗೆ ಗೊತ್ತಿಲ್ಲ ಸರ್. ನಾನು ಬೇರೆ ಊರಲ್ಲಿ ನಾನು ನಮ್ಗೆ ಗೊತ್ತಿಲ್ಲ ಸರ್.
ಫೋನ್ ಮಾಡಿ.
ನಾನು ಕಲ್ಕುಡಿಯಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಅದೆಲ್ಲ. ಬುಕ್ ಅರ್ಥ
ಆಯ್ತು ಆಯ್ತು ಆಯ್ತು.
ಹ್ಮ್ ಹ್ಮ್
ಇಲ್ಲೇ ಆಫೀಸ್ ಮಡಿಕಂದ್ರೆ.
ಅಲ್ಲ, ಯಾರಿಗೂ ಕೊಡ್ಬೇಡಿ ಅಂತ ನಾವೇ ಹೇಳಿದೀವಿ, ಹಂಗಾಗ್ತದೆ ಕೊಡಲ್ಲ.
ಅಲ್ಲ, ಮಾಧ್ಯಮದಲ್ಲಿ ಆ ಪ್ರೊಜೆಕ್ಟ್ ರಿಪೋರ್ಟರ್ ಬಹಳ ಇದು ಮಾತಾಡಿದ್ರು.
ಇದೇ ಅದು.
ಇದೆ ಇದೆ ಸಂಘದ ಪುಸ್ತಕ ಅದು. ವಾರದ ಸಭೆ ಪುಸ್ತಕ ಅದು.
ಅದು ಯಾರ್ಯಾರ್ದು ಹೆಂಗ
ಯಾವ್ದು ಸಂಘ ನೇಮು?
ಪಕ್ಕದ ಮನೆಯವ್ರು
ಫೋಟೋ ಇದ್ರ ಫೋಟೋ ತೆಗೀರಿ.
ಪಕ್ಕದ ಮನೆಯವ್ರು.
ಇದ್ರ ಫೋಟೋ ತೆಗೀರಿ.
ಆಮೇಲೆ
ಪಕ್ಕದ ಮನೆಯವ್ರು.
ಅಲ್ಲ, ಫೋಟೋ ನೋಡಿ.
ಸರಿ, ನಿಮ್ದು ತರಿಸಿದೆ.
ತರಿಸ್ತಾ ಇದಾರಂತೆ ಸರ್.
ಅಲ್ಲಿ ನೋಡಿ.
ಇದು ಬೇರೆ.
ಅಲ್ಲ, ಫ್ರಂಟ್.
ತೆಗೀರಿ ತೆಗೀರಿ ಸರ್.
ಫ್ರಂಟ್.
ಫೋಟೋ ತೆಗೀರಿ.
ಉಂಟಾ?
ತೆಗೀರಿ, ಇವಾಗ ತೆಗೀರಿ.
ಅಲ್ಲಿ ಧರ್ಮಸ್ಥಳದಲ್ಲಿ ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಹೇಳ್ತಾರೆ.
ನಿಧಾನ ನಿಧಾನ, ತೆಗೀರಿ ತೆಗೀರಿ ತೆಗೀರಿ.
ಅದನ್ನು ಕೊಡಬೇಡಿ ಅವರಿಗೆ.
ಹಾ, ತೆಗೀರಿ.
ಹತ್ತು ಸೀಟು ಒಂದೊಂದು ಗುಂಪು ಮಾಡಿದಾರೆ ಸರ್.
ಹೌದಾ?
ಹಾ.
ತಾಯಿ, ನಾನು ನಿಮ್ಗೆ
ಇದು ಬೇರೆ ಬುಕ್ ಕೊಟ್ಟಿದ್ದೀರಲ್ಲ, ಇದ್ರಲ್ಲಿ
ಅದು ನಮ್ದು.
ಅಲ್ಲ, ಅವ್ರದ್ದು ಬರ್ತದೆ.
ಇಲ್ಲ, ಇಲ್ಲ, ಈ ಸಂಘದ್ದು ಇನ್ನೊಂದು ಬರ್ತದೆ.
ಅಲ್ಲ, ಒಂದು ಇಲ್ಲೇ ಇದನ್ನಾಗ್ಬಿಟ್ಟು ನಾನು ನಿಮ್ಗೆ ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಅವರು ಮಂಗಳೂರಿಂದ ಬಂದಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅಂತ.
ಸರಿ.
ಇಲ್ಲಿ ನಿಮ್ಮ ದಲಿತ ಸಂಘರ್ಷ ಸಮಿತಿಯವರು, ಪ್ರಸನ್ನ ರವಿ ಅಕ್ಕ ನಮ್ಮ ಹೋರಾಟಗಾರ, ಎಲ್ಲ ಮಂಗಳೂರಿಂದ ಬಂದಿದ್ದಾರೆ. ನಾವು ಬೆಂಗಳೂರು, ನಾವು ಧಾರವಾಡದವರು. ಇಲ್ಲಿ ಏನಂತ ಹೇಳಿದ್ರೆ, ಯಾಕೆ ಬಂತಿದ್ದೀವಿ, ಇದು ಇಲ್ಲಿ ಸಮಸ್ಯೆ ಇಷ್ಟೇ ಅಲ್ಲ, ಹಾ, ಇಡೀ ರಾಜ್ಯ ತುಂಬಾ ಹಿಂಗೆ ಮಾಡ್ತಾ ಇದ್ದಾರೆ. ಈಗ ವಾರ ವಾರ ನೀವು ಕಟ್ತಾ ಇದ್ದೀರಾ, ತಿಂಗಳ ಕಟ್ತಾ ಇದ್ದೀರಾ?
ಸರ್, ವಾರ ವಾರ.
ವಾರ ವಾರ, ಹೌದಾ? ಈಗ ವಾರ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡವ್ರು ಯಾರು? ನೀವು ಹತ್ತು ಜನ ಇದ್ದೀರಲ್ಲ, ನೀವು ಹತ್ತು ಜನ ತೀರ್ಮಾನ ತಗೊಂಡ್ರು ಅಥವಾ ಅವ್ರು ಹೇಳಿದ್ರು?
ಇಲ್ಲ ಸರ್, ಅವ್ರು ಹೇಳಿದ್ಮೇಲೆ ನಾವು ತಗೊಂಡದ್ದು.
ಹೌದಲ್ಲ, ವಾರ ವಾರ ಕಟ್ಟಬೇಕು ಅಂತ ಹೇಳಿ.
ವಾರ ವಾರ ಕಟ್ಟಬೇಕು.
ಹೌದಾ?
ಒಂದ್ ಲಕ್ಷ ತಕೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ.
ನಿಮಗೆ ವಾರ ಕಟ್ಟಿದ್ರೆ ಈಗ ಬ್ಯಾಂಕಿನ ಪ್ರಕಾರ ವಾರ ಕಟ್ಟಬೇಕಂತಿಲ್ಲ.
ಇಲ್ಲ ಸರ್, ಅವ್ರೇನ್ ಹೇಳಿಲ್ಲ.
ಅಲ್ಲ, ನಾನ್ ಅಲ್ಲ ನಾನ್ ನಿಮಗೆ ಕೇಳೋದು ತಾಯಿ, ನಾನ್ ನಿಮಗೆ ಕೇಳೋದು, ನಿಮಗೆ ವಾರ ಕಟ್ಟಿದ್ರೆ ಅನುಕೂಲ ಆಗುತ್ತಾ, ವರ್ಷಕ್ಕೆ ಎರಡು ಸಾರಿ ಮೂರು ಸಾರಿ ಕಟ್ಟಿದ್ರೆ ಅನುಕೂಲ ಆಗುತ್ತಾ? ಯಾವ್ದು ಅನುಕೂಲ ಆಗುತ್ತೆ?
ಸರ್, ನಮಗೆ ವಾರ ವಾರ ಕಟ್ಟಿದ್ರೆ ಹಿಂಸೆ ಆಗುತ್ತೆ.
ಹಿಂಸೆ ಆಗುತ್ತೆ, ಹೌದಲ್ಲ?
ಹೌದು.
ಹಾ. ಅದು ಇವರು ಏನ್ ಹೇಳ್ತಾ ಇದ್ದಾರೆ, ವಾರ ವಾರ ಕಟ್ಟೋದ್ರಿಂದ ಅವರು ಅಭಿವೃದ್ಧಿ ಆಗುತ್ತೆ, ಅವ್ರಿಗೆ ತುಂಬಾ ಸರಳ ಆಗುತ್ತೆ. ಜನರು ಈ ಟಿವಿ ಚಾನೆಲ್ ಮುಂದೆ ಅವ್ರ ವೆಬ್ಸೈಟ್ ಅಲ್ಲಿ, ಅವ್ರ ಇದರಲ್ಲಿ, ಅವ್ರ ಮಾಧ್ಯಮದಲ್ಲಿ ಬರ್ಕೊಳ್ಳೋದು ಅದು. ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಮ್ಮ, ಕೇಳಿಲ್ಲ, ನಾವು ನಿಮ್ಮ ಮಕ್ಕಳ ಸಮಾನ, ಅಣ್ಣ ತಮ್ಮ ಅಂತ ತಿಳ್ಕೊಳ್ಳಿ, ನಮಗೆ ಮಕ್ಕಳಂತ ತಿಳ್ಕೊಳ್ಳಿ. ದಯವಿಟ್ಟು ಇನ್ನು ಬಳಿಕ ಒಂದೇ ಒಂದು ರೂಪಾಯಿನೂ ಕೂಡ ಕಟ್ಟಬೇಡಿ. ಯಾಕಂತ ಹೇಳಿದ್ರೆ ಅದು ಮೋಸದ ಆಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿರಲ್ಲ, ಈ ಈ ಬುಕ್ ಈ ಬುಕ್ ಅಲ್ಲಿ ಇದೆಯಲ್ಲ, ಇದಕ್ಕೆ ಯಾರ್ ಸಿಗ್ನೇಚರ್ ಐತೆ? ಈಗ ನೀವು ಬ್ಯಾಂಕ್ ಇಂದ ಕೊಟ್ಟಿದೀವಿ ಅಂತ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ.
ಹ್ಮ್.
ಬ್ಯಾಂಕ್ ಇಂದ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ, ಇದ್ರಲ್ಲಿ ಏನೈತೆ ಬ್ಯಾಂಕಿಂದು? ಇದನ್ನ ನಾನು ಬರೀತೀನಪ್ಪ ಮನೇಲಿ ಕೂತ್ಕೊಂಡು. ಈ ಕಿರಾಣಿ ಅಂಗಡಿಯಲ್ಲಿ ನಮ್ಮೂರಲ್ಲಿ ಒಂದು ಕಿರಾಣಿ ಅಂಗಡಿ ಇತ್ತು, ಊರಲ್ಲಿ ಕಿರಾಣಿ ಅಂಗಡಿಯೊಳಗೆ ಹಿಂಗೆ ಬರೀತಿದ್ರು. ಬ್ಯಾಂಕ್ ಇಂದ ಆದ್ಮೇಲೆ ಬ್ಯಾಂಕ್ನವ್ರು ಕೇಳ್ಬೇಕಲ್ಲ ನಿಮಗೆ. ಈಗ ಉಳಿತಾಯದ ಹಣ ನಿಮ್ಗೆ ಕೊಟ್ರಾ?
ಇಲ್ಲ ಸರ್.
ಕೊಟ್ಟಿಲ್ಲ, ಹೌದಾ?
ಕೊಟ್ಟಿಲ್ಲ.
ಹಾ, ಈ ಪ್ರತಿ ವಾರ ಎಷ್ಟು ಉಳಿತಾಯದ ಹಣ ಕಟ್ತೀರಿ?
ಸರ್, ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ. ಎಷ್ಟು ದಿನದಿಂದ ವಾರ?
ಇವಾಗ ಒಂದ್ ಎರಡು ವರ್ಷದಿಂದ ಇಪ್ಪತ್ತು ರೂಪಾಯಿ ಕಟ್ಕೊ ಬರ್ತಾ ಇದೀವಿ. ಅವಾಗ ಹತ್ತತ್ತು ರೂಪಾಯಿ ಕಟ್ತಿದ್ವಿ.
ಹತ್ತು ರೂಪಾಯಿ ಕಟ್ತೀರಿ. ಹಾ, ಈಗ ಉಳಿತಾಯದ ಹಣ, ಆಮೇಲೆ ಈಗ ಲೈಫ್ ಇನ್ಶೂರೆನ್ಸ್ ಬಾಂಡ್ ನಿಮ್ಗೆ ಕೊಟ್ಟಾರ?
Micro budget.
Micro budget.
Sir, ಅದು ಒಬ್ಬೊಬ್ಬರು ಮಾಡಿಸ್ಕೊಂಡವ್ರೆ, ನಾವು ಮಾಡಿಸಿಲ್ಲ.
ಹಾ, ಹಾ. ಹಾ ಹಾ
ಹ್ಮ್ ಇವರು ಮಹಾಲಕ್ಷ್ಮಿಯವ್ರು ಮಾಡಿಸ್ಕೊಂಡಿದ್ರು.
ಮಹಾಲಕ್ಷ್ಮಿ ಅವ್ರು ಮಾಡಿಸ್ಕೊಂಡಿದ್ರು.
ಹ್ಮ್. ಆ ತರ ಮಾಡಿಸ್ದವ್ರಿಗೆ ಎರಡ್ ಲಕ್ಷ ಮೂರ್ ಲಕ್ಷ ದುಡ್ಡು ಕೊಡ್ತಿದ್ರು.
ಹ್ಮ್ ಹ್ಮ್
ನಾವು ಅಷ್ಟು ತಗೊಂಡಿಲ್ಲ, ನಾವು ಕಟ್ಟಕ್ಕಾಗಲ್ಲ ಅಂತ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ನಾವು ತಗೋತಿದ್ವಿ.
ಹ್ಮ್ ಹ್ಮ್.
ಇನ್ಶೂರೆನ್ಸ್ ಮಾಡಿದವರಿಗೆ ಎರಡು ಲಕ್ಷ, ಸತ್ರೆ ಅವರಿಗೆ ಗ್ಯಾರಂಟಿ.
ಹಾ, ಎರಡ್ ಲಕ್ಷ ಮೂರ್ ಲಕ್ಷ ಹಾ, ಹಂಗಂತ ಹೇಳ್ಬಿಟ್ಟು
ಅವ್ರ ಜೀವನೇ ಅವ್ರ ಜೀವನ ಒತ್ತಿಟ್ಬಿಡೋದು.
ಜೀವನೇ. ಮತ್ತೆ ಹೇಳುದು ಡಾಕ್ಯುಮೆಂಟ್ ತಗೊಳ್ಳೋದಿಲ್ಲ ಅಂತ.
ಇಲ್ಲ ಅಂತ.
ಡಾಕ್ಯುಮೆಂಟ್ ಇದೆ, ಯಾವುದು ಇನ್ಸೂರೆನ್ಸ್ ಇದ್ದೇ ದಾಖಲೆ ಡಾಕ್ಯುಮೆಂಟ್ ಅವರಿಗೆ.
ಈಗ ಇವರು ಮನೆಯವರಿಗೆ ನಮ್ಮ ಯಾರು ಶಾಸಕರು ನರೇಂದ್ರ ಸ್ವಾಮಿ ಅವರು ಹೇಳಿದ್ದಾರೆ, ಮತ್ತೆ ಇವ್ರು ಚಲುವರಾಯ ಸ್ವಾಮಿ ಅವರು ಹೇಳಿದ್ದಾರೆ, ಮತ್ತೆ ಮಂಜುನಾಥ್ ಅವರು ಬಹಳ ಮುತುವರ್ಜಿ ತಗೊಂಡು ಹೇಳಿದ್ದಾರೆ. ನಾವು ಕೂಡ ಇವತ್ತು ಆಗ್ರಹ ಮಾಡಿದ್ದೀವಿ, ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ಹೇಳಿದೀವಿ. ಐವತ್ತು ಲಕ್ಷ ರೂಪಾಯಿ ಈ ಮನೆಗೆ ಕೊಡಬೇಕು ಅಂತ ನಾವು ಕೂಡ ಹೇಳಿದೀವಿ. ನೀವು ನೋಡಿ, ನೀವು ಊರು ಒಗ್ಗಟ್ಟಾಗ್ಬೇಕು. ನಾನು ಎಲ್ರಿಗೂ ಈ ಗ್ರಾಮದವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಬಿಡು ಮಹಾಲಕ್ಷ್ಮಿ ಅವಳಿಗೆ ಹೋದ್ರೆ ನಮಗೇನು, ನಾವು ಕಟ್ತೀವಿ, ಆಮೇಲೆ ಇನ್ನೊಬ್ಬರು ಸೇರ್ಕೊಂಡು ಈಗ ಒಬ್ಬರಿಗೆ ಕಟ್ಟಕ್ಕಾಗಲ್ಲ, ಮಲ್ಲು ಮಲ್ಲಪ್ಪ ಅಣ್ಣವರು ಕಷ್ಟ ಐತೆ, ಅವ್ರು ಕಟ್ಟಕ್ಕಾಗಲ್ಲ, ಹೌದಾ? ಎಲ್ಲರೂ ಸೇರ್ಕೊಂಡು ಅವ್ರ ಮೇಲೆ ಮುಗಿ ಬೀಳೋದಲ್ಲ ಊರ್ ಜನ. ನಾನು ಊರ್ನವ್ರಿಗೆ ಹೇಳ್ತೀನಿ, ಈ ಊರ್ನವ್ರಿಗೆ ನೀವು ಒಗ್ಗಟ್ಟಾಗ್ರಿ. ಗ್ರಾಮಸ್ಥರು ಒಗ್ಗಟ್ಟಾದ್ರೆ ನಮ್ಮಂತವ್ರು ಏನಾದ್ರು ಮಾಡೋಕ್ಕಾಗ್ತದೆ. ಇಲ್ಲಂತಂದ್ರೆ ನಮ್ಮ ಮೇಲೆ ಏನು ಆರೋಪ ಮಾಡ್ತಾರೆ, ಓ ಇವ್ರು ಬಂದ್ರು ಇವರೇ ಗಲಾಟೆ ಹಚ್ಚಿದ್ರು ಅಂತ ಹೇಳ್ತಾರೆ. ನಮ್ಗೆ ಆರೋಪ ನಾವು ಯಾರಿಗೂ ಈಗ ನಾವು ಕಟ್ಟಾಕ ಶಕ್ತಿ ಐತೆ ಅನ್ನೋರಿಗೆ ನೀವು ಕಟ್ಟಬೇಡ್ರಿ ಅಂತ ಹೇಳಲ್ಲ, ಆದ್ರೆ ಯಾರಿಗೆ ಕಟ್ಟಕ್ಕಾಗಲ್ಲ ಅಂತವ್ರಿಗೆ ಎಲ್ಲಿ ಮೋಸ ನಡೀತಾ ಐತೆ. ಈಗ ನಿಮಗೆ ಸಂಘ ಐತಲ್ಲ, ಇದ್ರದ್ದು ರಿಜಿಸ್ಟ್ರೇಷನ್ ಕಾಪಿ ಎಲ್ಲೈತೆ ಕೊಟ್ಟಿದ್ದಾರೆ ಯಾರಿಗಾದ್ರು?
ಇಲ್ಲ ಸರ್.
ಒಬ್ರಿಗಾದ್ರೂ ಕೊಟ್ರೆ? ಇನ್ನೂವರೆಗೂ ಯಾರು ಒಬ್ರಿಗೂ ಕೂಡ ನೋಂದಣಿ ಪ್ರತಿನೇ ಕೊಟ್ಟಿಲ್ಲ. ಆನಂತರ ಬ್ಯಾಂಕ್ನವರು ಸಾಲ ಕೊಡ್ತೀನಿ ಅಂತ ಹೇಳ್ತಾರೆ, ಬ್ಯಾಂಕ್ನವ್ರು ಬಂದು ಹೇಳಿದ್ರೆ ನಿಮ್ಗೆ ಇಷ್ಟು ಬಡ್ಡಿ ಅಂತ ಒಬ್ರಾದ್ರೂ ಬಂದ್ರ?
ಇಲ್ಲ ಇಲ್ಲ.
ಇಲ್ಲ. ಇವರು ಏನಂತ ಹೇಳಿದ್ರೆ ನಡು ದಲ್ಲಾಳಿಗಳು.
ಲೈಟ್ ಲೈಟ್
ಇವರು ಈ ದಲ್ಲಾಳಿಗೆ ಏನಂತಾರೆ ಇಲ್ಲಿ? ದಲ್ಲಾಳಿಗೆ ಏನಂತಾರೆ?
Broker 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 Broker.
broker. Broker ಕೆಲಸ ಮಾಡೋರು.
ಸೋಲಾರ್ ಲೈಟ್ ಹ್ಮ್ ತೆಗೀರಿ ತೆಗೀರಿ, ಆನ್ ಮಾಡಿ ಆನ್ ಮಾಡಿ.
ಈಗ ಮದುವೆ ಮಾಡಕ್ಕೂ ಬ್ರೋಕರ್ ಇರ್ತಾರೆ ಗೊತ್ತಲ್ಲ, ಹೆಣ್ಣು ಗಂಡು ತೋರ್ಸಕ್ಕೆ ಬ್ರೋಕರ್ ಇರ್ತಾರೆ. ಮದುವೆ ಆದ ಬಳಿಕ ಸಂಸಾರ ಹೆಂಗ್ ನಡಿಬೇಕು? ಗಂಡ ಹೆಂಡತಿ ಅಥವಾ ಊರ್ ಮನೆ ಹಿರಿಯರು ಹೇಳಿದ್ ನಡೀತದಲ್ಲ, ಬ್ರೋಕರ್ ಹೇಳ್ದಂಗೆ ಸಂಸಾರ ನಡೆಸ್ಬೇಕ? ಹೆಂಗ್ ನಡೀತದೆ ಮದುವೆ ಆದ್ಮೇಲೆ ಮನೆ ಹೆಂಗ್ ನಡಿಬೇಕು? ಮದುವೆ ಬ್ರೋಕರ್ ಹೇಳ್ದಂಗೆ ಸಂಸಾರ ನಡೀತದ ಅಥವಾ ಗಂಡ ಹೆಂಡತಿ ಸೇರ್ಕೊಂಡು ಸಂಸಾರ ನಡೆಸ್ಬೇಕಾ? ಇವರು ಬ್ರೋಕರ್, ಇವರು ಪರ್ಸೆಂಟೇಜ್ ಇಷ್ಟು ಕಟ್ರಿ ಅಂತ ಹೇಳಕ್ ಇವ್ರಿಗೆ ಏನು ಅಧಿಕಾರ ಇಲ್ಲ. ಅದನ್ನ ನಿಮ್ಗೆ ತಿಳಿಸಿ ಹೇಳ್ತಾ ಇದ್ದೇನೆ ಪ್ರತಿಯೊಬ್ಬರಿಗೂ. ಬಡ್ಡಿ ಇಷ್ಟು ಅಂತ ಹೇಳಕ್ ಇವ್ರಿಗೆ ಅಧಿಕಾರ ಇಲ್ಲ, ಬ್ಯಾಂಕ್ನವ್ರು ಹೇಳ್ಬೇಕು ನಿಮಗೆ.
ಹ್ಮ್.
ವಾರ ಬಡ್ಡಿ ಕಟ್ಟುವಂತಹ ನಿಯಮ ಎಲ್ಲೂ ಇಲ್ಲ. ನೀವು ವಾರ ಬಡ್ಡಿ ನೀವು ಕಟ್ತೀರಿ, ಪ್ರತಿ ವಾರ ಕಟ್ತೀರಿ, ಅವ್ರು ಅದನ್ನ ತಿಂಗಳ ಮಾಸಿಕ ವರದಿ ಅಂತ ತೋರಿಸ್ತಾರೆ. ಹಾಗಿದ್ರೆ ಒಂದು ತಿಂಗಳ ಬಡ್ಡಿ ತಿನ್ ಯಾರು ಇವರ ತಿಂತಾರ ಇದರಲ್ಲ, ಒಂದು ವರ್ಷಕ್ಕೆ ಸಾರಿ ಒಂದು ವಾರಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಅದನ್ನ ತಿಂಗಳಿಗೆ ಇಟ್ಟರೆ ಎಷ್ಟಾಗುತ್ತೆ? ಅದ್ರ ಬಡ್ಡಿ ಇವರೇ ತಿಂತಾ ಇದ್ದಾರೆ.
ಅವ್ರ ಬಡ್ಡಿ ತಿನ್ನೋದ್ರ ಸಲುವಾಗಿ ನಿಮಗೇನ್ ಮಾಡ್ತಾ ಇದ್ದಾರೆ ಅವರು? ವಾರ ಕಟ್ಟಿಸ್ಕೊತಾ ಇದ್ದಾರೆ. ವಾರ ಕಟ್ಟಿಸುವಂತ ನಿಯಮ ಅದು ನಿಯಮ ಬಾಹಿರ, ಅದು ಕಾನೂನು ಬಾಹಿರ ಅದು. ಅದಕ್ಕೆ ಮೀಟರ್ ಬಡ್ಡಿ ಅಂತಾರೆ, ಮೀಟರ್ ಬಡ್ಡಿ ಅಂತಾರೆ. ಈಗ ನಿಮ್ಗೆ ಇನ್ಶೂರೆನ್ಸ್ ಅಂತಾರೆ, ಇನ್ಶೂರೆನ್ಸ್ ಕೂಡ ಇದ್ರಲ್ಲಿ ಸೇರ್ತಾರೆ. ಏನಾರ ಒಂದು ಸೋಲಾರ್ ಕೊಡ್ತೀವಿ ಅಂತ ಹೇಳ್ತಾರೆ, ಅದನ್ನು ಸೋಲಾರ್ ಕೊಟ್ಟು ಅದಕ್ಕೆ ಮತ್ತೆ ಬಡ್ಡಿ ಸೇರ್ತಾರೆ. ಹಿಂಗೆ ನಿಮ್ಗೆ ಇದು ನಿಲ್ಲುವುದೇ ಇಲ್ಲ. ಇದು ನೀವು ಒಂದು ವರ್ಷ ಅಲ್ಲ, ಹತ್ತು ವರ್ಷ ತನಕ ನಮ್ಮ ಇದರಲ್ಲಿ ಉಡುಪಿ ಒಳಗೆ ಕಾರ್ಕಳದಲ್ಲಿ ಒಂದು ಲಕ್ಷ ತಗೊಂಡವನು ಎಂಟು ವರ್ಷ ತನಕ ಕಟ್ತಾನೇ ಇದ್ದಾನೆ, ವಾರ ವಾರ ಒಂದು ಲಕ್ಷ ತಗೊಂಡು. ಇದು ಬರೀ ನಲವತ್ತು ಪರ್ಸೆಂಟ್ ಅಲ್ಲ, ನರೇಂದ್ರ ಸ್ವಾಮಿ ಅವ್ರು ಹೇಳಿದ್ ಬಹಳ ಕರೆಕ್ಟ್ ಐತೆ. ನಲವತ್ತು ಪರ್ಸೆಂಟ್ ಅಲ್ಲ, ಇದು ಈ ಜೀವನ ಪರ್ಯಂತ ಕಟ್ತಾನೆ ಇರ್ಬೇಕು. ಇದಕ್ಕೆ ನಲವತ್ತು ಮೂವತ್ತು ಜೀತ ಅಂತ ಇತ್ತು ಹಿಂದೆ ಎಲ್ಲ ನಮ್ಮ ಊರಲ್ಲಿ ಜೀತ ಪದ್ಧತಿ ಇತ್ತು.
ಮುಕ್ತಿ ಮುಕ್ತಿಯೇ ಇಲ್ಲ, ಮುಕ್ತಿ ಇಲ್ಲ.
ಇದು ಒಂದು ಸಾರಿ ನೀವು ತಗೊಂಡ್ಬಿಟ್ರೆ ಜೀವನ ಪೂರ್ತಿ ಅವ್ರು ಜೀತ ಮಾಡ್ದಂಗೆನೆ. ಮತ್ತೆ ಸಾಯಂಕಾಲ ಹೋಗ್ತಾ ಇದೀವಿ ಡಿ ಸಿ ಆಫೀಸಿಗೆ ಹೋಗಿ ಮತ್ತೆ ಶಾಸಕರಿಗೂ ಭೇಟಿ ಆಗ್ತಾ ಇದೀವಿ. ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ನಾವು ಮಾಡ್ತಾ ಇದೀವಿ. ನಿಮಗೆ ವಿನಂತಿ ಮಾಡ್ಕೊಳ್ಳೋದು, ಊರಲ್ಲಿ ದಯವಿಟ್ಟು ಯಾರು ಕೂಡ ಇನ್ಮೇಲೆ ಕಟ್ಟಕ್ ಹೋಗ್ಬೇಡಿ. ನೀವೆಲ್ಲರೂ ಕೂಡ ಏನೋ ಸಾಲದಿಂದ ಮುಕ್ತರಾಗಿದ್ದೇವೆ ಅಂತ ತಿಳ್ಕೊಂಡ್ಬಿಡಿ. ಸಾಲ ಮುಕ್ತ ಅಲ್ಲ,
ಅವರಿಗೆ ಕಾನೂನು ರೀತಿಯಲ್ಲಿ ನಿಮ್ಗೆ ನಿಮ್ಮನ್ನು ಫೋರ್ಸ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ನಿಮ್ಮ ಮೇಲೆ ಕೇಸು ಮಾಡ್ಲಿಕ್ಕೂ ಆಗೋದಿಲ್ಲ.
ಹಂಗಾದ್ರೆ ನಾವು ನಿಮ್ ಜೊತೆಗೆ ಇರ್ತೀವಿ. ನಿಮ್ಗೆ ಏನೇ ನೋಟಿಸ್ ಬಂದ್ರು
ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ, ಕೋರ್ಟಿಂದ ನೋಟಿಸ್ ಕಳಿಸ್ಲಿಕ್ಕೂ ಆಗೋದಿಲ್ಲ ನಿಮ್ಗೆ.
ನಿಮ್ಗೆ
ಫ್ರಾಡ್ ಅದು, ಇದು ದೊಡ್ಡ ಹಗರಣ.
ಇನ್ನ ಒಂದ್ ಕೇಳ್ಕತ್ತೀವಿ ನಾವು. ನಿನ್ನೆ ನೈಟ್ ಮೇಡಮ್ ಫೋನ್ ಮಾಡಿದ್ರು ಬೆಂಗಳೂರಿಂದ.
ಯಾ ಮೇಡಮ್?
ಯಾರೋ ಒಬ್ರು ಫೋನ್ ಮಾಡಿದ್ರು, ಅವ್ರ ಹೆಸರು ನನ್ಗೆ ಕೇಳಿಲ್ಲ. ಹಿಂಗೆ ನಾಳೆ ಬರ್ತೀವಿ ನಾವು, ನೀವ್ ಎಲ್ಲಾರ್ನು ಸೇರ್ಸಿ ಅಂತ ಹೇಳಿದ್ರು. ಆಯ್ತು ಮೇಡಮ್ ಅಂದ್ಬಿಟ್ಟು ನಿನ್ನೆ ಸಾಯಂಕಾಲ ಹೋಗಿ ನಾನು ಎಲ್ಲಾರ್ಗು ಒಂದ್ ರೌಂಡ್ ಬಂದೆ. ನೀವು ಹಿಂಗೆ ಕಟ್ಬಾರ್ದಂತೆ ಈ ತರ ಹೇಳಿದಾರೆ ಮೇಡಮ್, ನಾಳೆ ಬರ್ತಾರೆ, ನೀವು ಬರ್ಬೇಕು ಅಂತ ಹೇಳಿದ್ಕ ಅವ್ರು ಹೇಳಿದ್ರು ಹೇಳಿದ್ರು ಸರ್, ಅವ್ರೇನು ಹೇಳ್ಬಿಡ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ, ನಮಗೇನು ಅನುಕೂಲ ಆಗಲ್ಲ. ನಾವು ಒಂದ್ ಮದ್ವೆ ಮಾಡ್ಬೇಕು, ಒಂದ್ ಮನೆ ಕಟ್ಬೇಕು, ಎರಡ್ ಲಕ್ಷ ಮೂರ್ ಲಕ್ಷ ತಗೋತೀವಿ, ನಾವು ಕಟ್ಕ ಹೋಯ್ತೀವಿ, ನಮ್ಗ ಅದ್ ಬಿಟ್ರೆ ಬಡ್ಡಿ ಕಡಿಮೆ ಆಗುತ್ತೆ. ನಾವ್ ಅದನ್ ಬಿಟ್ರೆ ನಾವು ಬೇರೆ ನಾವು ಅವ್ರ ಜೊತೆ ಹೋರಾಡಕ್ ಆಗಲ್ಲ. ಇವಾಗ ಹೋರಾಡ
ಮಹಿಳಾ ಆಯೋಗದ ಅಧ್ಯಕ್ಷರು ಫೋನ್ ಮಾಡಿದ್ರು ಈಗ. ಮತ್ತೆ ಸರ್ಕಾರದಿಂದಲೇ ಬ್ಯಾಂಕ್ಗಳಿಂದಲೇ ಇವ್ರಿಗಿಂತ ಕಡಿಮೆ ಹತ್ತು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡ್ತಾರಲ್ಲ ನಿಮ್ಗೆ, ಇಲ್ಲಿ ಎಷ್ಟಾಗ್ತದೆ? ನಲ್ವತ್ತೈವತ್ತು ಪರ್ಸೆಂಟ್ ತನಕ ಹೋಗುದಿಲ್ವಾ? ಬರೀ ಬ್ಯಾಂಕಿನಿಂದಲೇ ಕೊಡ್ತಾರಲ್ವಾ? ನೀವು ಇದೇ ರೀತಿ ಗ್ರೂಪ್ ನೀವೇ ಮಾಡ್ಕೊಳ್ಬಹುದಲ್ಲ ಎಲ್ಲ ಬ್ಯಾಂಕ್ಗಳಲ್ಲಿ. ಇವ್ರದ್ದು ಅಗತ್ಯ ಇಲ್ಲ, ಈ ಬ್ರೋಕರ್ ಇದ್ದ ಅಗತ್ಯ ಇಲ್ಲ ನಿಮ್ಗೆ, ಬ್ರೋಕರ್ ಇದ್ದ ಅಗತ್ಯ ಇಲ್ಲ ಅಂತ ಹೇಳಿ ಯಾರು ಕೊಡೋದಿಲ್ಲ ಅಂತ ಹೇಳಿದ್ದು? ಈಗ ಉದಾಹರಣೆಗೆ ನೋಡಿ, ಇಲ್ಲಿ ರಾಜಕೀಯ ವ್ಯಕ್ತಿಗಳೆಲ್ಲ ಇದ್ದಾರೆ, ಅವರಿಗೆಲ್ಲ ಗೊತ್ತಿದೆ ಯಾವ ಬ್ಯಾಂಕ್ ಕೊಡ್ತದೆ ಅಂತ. ಎಲ್ಲಾ ಬ್ಯಾಂಕುಗಳಲ್ಲಿ ಈ ಫೆಸಿಲಿಟಿ ಇದೆ ಕೊಡುವಂತದ್ದು.
ಅದಕ್ಕೆ ಅವರು ಹೇಳಿದ್ರು ಸರ್, ಅವರು ಅಲ್ಲಿ ಬ್ಯಾಂಕ್ ಅಲ್ಲಿ ಹೋಗಿ ನಾವೆಲ್ಲ ಕೇಳಿದಾಗ ಆಗ ಎಲ್ಲಾನು ಕೇಳ್ತಾರೆ, ನಾವ್ ಅದನ್ನೆಲ್ಲ ಒದಗಿಸಿ ಕೊಡಕ್ಕಾಗಲ್ಲ. ಇಲ್ಲೇನಿಲ್ಲ, ಒಂದು ಆಧಾರ್ ಕಾರ್ಡ್ ಕೊಡ್ಬೇಕು, ನಮ್ಮ ಫೋಟೋ ಮತ್ತೆ ಆ ಇದು ಕೊಟ್ರೆ
ಅದಕ್ಕೆ ಹೇಳುದು ನಾವು, ನಿಮ್ಮ ಇನ್ಸೂರೆನ್ಸ್ ಕಾಪಿ ಇದೆ ಅಲ್ಲ, ಇನ್ಸೂರೆನ್ಸ್ ಕಾಪಿ ಅದನ್ನೇ ನೋಡಿ. ನೀವು ಈಗ ಮೊನ್ನೆ ಹೇಳಿದ್ರಲ್ಲಿ ಬಂದು ಹೇಳಿಲ್ಲ ಅವರು, ನೀನ್ ಸಾಯಿ, ನೀನ್ ಸತ್ತ ನಿನ್ನ ಇನ್ಸೂರೆನ್ಸ್ ಸಿಗ್ತದೆ ನಮ್ಗೆ, ಅದೇ ಅವ್ರದ್ದು ಬಂಡವಾಳ ಗೊತ್ತಾಯ್ತಾ?
ಆಗಿದೆ, ಇಲ್ಲ ಅವ್ರದ್ದು ಸುಖ ಸುಮ್ಮನೆ ಆರೋಪ ಮಾಡ್ತಾ ಇದಾರೆ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ಅವ್ರ ಕಡೆಯಿಂದ ಒಬ್ರು ಪತ್ರಕರ್ತರು ಮಾತಾಡ್ತಾ ಇದ್ದಾರೆ.
ಕೆಳಗಡೆ ಕೆಳಗಡೆ
ಹೆಸರಿದೆ ನೋಡಿ, ಮಹಾಲಕ್ಷ್ಮಿ.
ಒಂಬತ್ತನೇ ನಂಬರ್.
ಒಂಬತ್ತನೇ ನಂಬರ್.
ಒಂಬತ್ತನೇ ನಂಬರ್ ಮಹಾಲಕ್ಷ್ಮಿ ಅಂತಿದೆ. ಡೇಟ್ ನೋಡಿ, ದಯವಿಟ್ಟು ಡೇಟ್ ನೋಡಿ. ಇಲ್ಲಿ ನಾವೇನಾದ್ರೂ ತಪ್ಪ ಮಾಹಿತಿ ಕೊಡ್ತಾ ಇದೀವಾ ಅಥವಾ ಅವರು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರಾ, ಇದು ಗೊತ್ತಾಗಬೇಕು. ದಾಖಲೆನೇ ಅವ್ರು ಕೊಟ್ಟಿದ್ದ ದಾಖಲೆಯಲ್ಲಿನೇ ಐತೆ, ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಸರ್, ಅಲ್ಲಿ ತಿಂಗಳು ಸ್ಟೇಟ್
ನೋಡಿ, ಇಲ್ಲಿ ಒಂದು ಹೇಳ್ತೇನೆ ನಿಮಗೆ. ನೀರಡಿಕೆ ಆಗಿತ್ತು, ಹೌದಾ? ಕೂತ್ಕೊಳ್ಳಿ ಅಮ್ಮ. ಈಗ ನಿಮಗೆ ನೀರಡಿಕೆ ಆಗಿತ್ತು, ಹೌದಾ? ನೀರು ಬೇಕಾಗಿತ್ತು. ಅವ್ರ ಮನೆ ತನಕ ಬಂದು ಏನೋ ನಿಮಗೊಂದಿಷ್ಟು ದುಡ್ಡು ಕೊಟ್ಟು ಹೋಗ್ತಾರೆ. ಅವಾಗ ನೀವು ಅವ್ರಿಗೆ ಆಯ್ತು ಮತ್ತೆ ಒಳ್ಳೇದಾಯ್ತು ನೀರು ಕೊಟ್ರಿ ಅಂತ ಹೇಳ್ತಾರೆ. ಅವ್ರು ಏನ್ ಮಾಡ್ತಾರೆ, ನಿಮ್ಮ ಮನೆ ಮುಂದೆ ಇದು ಇದಕ್ಕಿಂತ ದೊಡ್ಡದೊಂದು ಏನೋ ಪಾತ್ರೆ ಇಡ್ತಾರೆ. ಪ್ರತಿ ವಾರ ಒಂದೊಂದು ಗ್ಲಾಸ್ ಹಾಕಿ ಇದನ್ನ ತುಂಬಿಸಿ ನಮಗೆ ಕೊಡಿ ಅಂತ ಹೇಳ್ತಾರೆ, ಹೌದಾ? ನೀವೇನ್ ಮಾಡ್ತೀರಾ? ಹೌದು ಬಿಡಪ್ಪ, ನಮ್ಮ ಮನೆ ತನಕ ಬಂದು ನೀರು ಕೊಟ್ಟಾರೆ, ಅದಕ್ಕೆ ವಾರ ವಾರ ಕಟ್ಟಿದ್ರೆ ಆಯ್ತು ಅಂತ ಹೇಳಿ ನೀವೇನ್ ಮಾಡ್ತೀರಿ, ಮನೆ ಹೊರಗಡೆ ಇಟ್ಟಿದನ್ನ ವಾರ ವಾರ ಹಾಕ್ತೀರಿ ಇದಕ್ಕೆ. ಹಾ, ಒಂದೊಂದು ಲೋಟ ಒಂದೊಂದು ಲೋಟ ಎರಡೆರಡು ಲೋಟ ಹಾಕ್ತೀರಿ. ಅವ್ರು ಏನ್ ಮಾಡಿರ್ತಾರೆ, ಕೆಳಗಡೆ ತೂತ್ ತೆಗೆದಿರ್ತಾರೆ. ಇಲ್ಲಿ ಒಂದು ನಿಮ್ಗೆ ಕಾಣಲ್ಲ, ಅದು ಗೊತ್ತೇ ಆಗಲ್ಲ. ಹಾ, ನೀವು ಹಾಕ್ತೀರಿ, ಅದು ಸೋರ್ತಾ ಹೋಗ್ತಾ ಇರ್ತದೆ. ಹಾ, ಒಂದೊಂದೇ ಹನಿ ಸೋರ್ತಾ ಹೋಗ್ತದೆ. ಮತ್ತೆ ಮುಂದಿನ ವಾರ ಹೋಗ್ತೀರಿ, ಹಾಕ್ತೀರಿ, ಕಡಿಮೆ ಆಗಿರ್ತದೆ, ಮತ್ತೆ ಹಾಕ್ತಾ ಹೋಗ್ತೀರಿ. ಜೀವನ ಪರ್ಯಂತ ದುಡ್ಡು ನೀವು ನೀರು ಹಾಕುವಂತಾನೆ ಹೋಗ್ತೀರಿ, ಇದು ತುಂಬಲ್ಲ. ಯಾಕಂತ ಹೇಳಿದ್ರೆ ಇವರು ನಿಮಗೆ ಸೇವಾ ಶುಲ್ಕ ಅಂತ ಸೇರಿಸ್ತಾರೆ. ಇದು S K D R D P ಲಾಭರಹಿತ ಟ್ರಸ್ಟ್, ಅವರೇ ಟ್ಯಾಕ್ಸ್ ಕಟ್ಟೋದಿಲ್ಲ, ಅವರೇ ಸರ್ಕಾರಕ್ಕೆ ಶುಲ್ಕ ಕೊಡೋದಿಲ್ಲ, ಅವರು ಶುಲ್ಕ ಸರ್ಕಾರಕ್ಕೆ ಅವರೇ ಕೊಡೋದಿಲ್ಲ. ನಿಮ್ ಕಡೆ ಹೆಂಗ್ ಸೇವಾ ಶುಲ್ಕ ತಗೋತಾರ ಅವ್ರ ಜನರ ಕಡೆಯಿಂದ? ಹೌದಲ್ಲ? ಈಗ ಅವರು ಕಟ್ಟಬೇಕಲ್ಲ, ಸರ್ಕಾರ ಕಟ್ಟಬೇಕಲ್ಲ. ಅವ್ರೇನ್ ಹೇಳ್ತಾರೆ, ಇಲ್ಲ ನಮ್ದು ಲಾಭರಹಿತ ನಮ್ದು ಟ್ರಸ್ಟು, ಸೇವೆ ಮಾಡುವಂತ ಟ್ರಸ್ಟ್ ಅಂತ ಹೇಳಿದವರು ನಿಮ್ಗೆ ಸೇವಾ ಶುಲ್ಕ ಅಂತ ಬರ್ದಿದಾರಲ್ಲಿ. ಈ ವರ್ಷದ ಬಡ್ಡಿ, ವಾರದ ಬಡ್ಡಿ ಇದರಲ್ಲಿ ಸೇವಾ ಶುಲ್ಕ ಅಂತ ಬರ್ದಿದ್ದಾರೆ. ಒಂದು ಆ ಸೇವಾ ಶುಲ್ಕದ್ದು ಅಂತ. ಆಮೇಲೆ ನಿಮಗೆ ಕಂಪಲ್ಸರಿ ಏನ್ ತಗೋಬೇಕು, ಇನ್ಶೂರೆನ್ಸ್ ತಗೊಳ್ಳೇಬೇಕಂತ ಹೇಳ್ತಾರೆ. ಹತ್ತು ಸಾವಿರ ರೂಪಾಯಿ ತಿಂಗಳ, ಅದು ಒಂದು ಇನ್ನೊಂದು ತುಟ್ಟು ಮಾಡ್ತಾರೆ, ಅದು ಸೋರ್ತಾ ಹೋಗ್ತದೆ. ಹಾ, ನಿಮ್ಗೆ ಗೊತ್ತೇ ಆಗೋದಿಲ್ಲ ಅದು. ಆ ನಂತರ ಈ ನೀವು ಸಭೆ ಮಾಡ್ತೀರಲ್ಲ, ಸಭೆ ಮಾಡಿದಾಗ ಒಂದಿಷ್ಟು ಖರ್ಚು ಸೇರಿಸ್ತಾರೆ ಅದರಲ್ಲಿ. ಟೀ ಖರ್ಚುನೋ, ಅಲ್ಲಿ ಕುರ್ಚಿ ಎತ್ಕದ್ದು, ಅದು ಇದು ಒಂದಿಷ್ಟು ಸೇರಿಸ್ತಾರೆ. ಅದು ಕೂಡ ನಿಮ್ಮ ಮೇಲೆ ಬರ್ತದೆ. ಅದೊಂದು ಐದ್ನೂರು ರೂಪಾಯಿ ವಾರದ ಹಿಂಗೆ ಸೇರಿಸ್ಬಿಟ್ಟು ಇಲ್ಲೊಂದು ತೂತು ಹೊಡಿತಾರೆ. ನೀವು ಇದಕ್ಕೆ ಏನಾಗುತ್ತೆ, ನೀವು ಹಾಕ್ದಂಗೆ ಹಾಕ್ದಂಗೆ ಜೀವನ ಪರ್ಯಂತ ಜೀತ ಮಾಡ್ಕೊಂತಾನೆ ಹೋಗ್ತೀರಿ. ಹಿಂಗ್ ನೋಡಿದಾಗ ಏನಾಗುತ್ತೆ,
ಕಡಿಮೆ
ಹೋಗ್ತಾನೆ ಇರ್ತದೆ. Dharmasthala S K D R D P ಬಡ್ಡಿ ಅಂದ್ರೆ ಹಿಂಗೆ ಹಿಂಗೆ. ಆ ನಂತರ ಇದು ನಿಮ್ದು ಒಂದು ಉದಾಹರಣೆ ಅಲ್ಲ. ಇಲ್ಲಿ ನಮ್ಮ ರವೀಂದ್ರ ಶೆಟ್ಟಿ ಇದ್ದಾರೆ, ಸಂತ ಸಂಚಾರಿ ಸಂತೋಷ್ ಅಂತಿದ್ದಾರೆ, ಆ ನಂತರ ಶೈಲಜಾ ಅಂತಿದ್ದಾರೆ. ಅವ್ರಿಗೆಲ್ಲ ನೀವು ಕೇಳಿ, ಮಹಿಳೆಯರು ಏನ್ ಮಾಡ್ತಾರೆ, ಬೈತಾರೆ ಅವರು, ನೀನು ಸತ್ ಹೋಗು, ಇಲ್ಲ ನನಗೆ ಸಹಾಯಕ್ಕೆ ಬಂದಿದ್ದೀವಿ, ನಮ್ಗೆ ದಯವಿಟ್ಟು ಬಿಟ್ಬಿಟ್ಟು ನೀನು ಸತ್ ಹೋಗು ಅಂತ ಹೇಳ್ತಾರೆ ಅವರು. ಸತ್ತರೆ ನಿಮ್ದು ಇನ್ಶೂರೆನ್ಸ್ ಇರ್ತದಲ್ಲ, ಅವ್ರು ಕ್ಲೇಮ್ ಮಾಡ್ತಾರೆ ಅವರು.
ನೀವು ಏನ್ ಎಲ್ಲರಿಗೂ ಏನ್ ಹೇಳ್ತಾರೆ, ಏ ಈ ಬ್ಯಾಂಕ್ ಅಲ್ಲಿ ಏನು ಬ್ಯಾಂಕ್ ಅಲ್ಲಿ ಹೋದ್ರೆ ನೀವು ಆ ದಾಖಲೆ ಕೊಡ್ಬೇಕು, ಈ ದಾಖಲೆ ಕೊಡ್ಬೇಕು, ದಾಖಲೆ ಇಲ್ಲದೆ ದುಡ್ಡು ಕೊಡ್ತಾರೆ ಕೊಡ್ತಾರೆ ಇವರು ಅಂತ ಹೇಳ್ತಾರೆ. ಆದ್ರೆ ನಿಮ್ಮ ಜೀವನವನ್ನೇ ಒತ್ತೆ ಇಟ್ಕೊಂಡ್ ಬಿಟ್ಟಾರ ಅವರು, ಗೊತ್ತಾಯ್ತಾ? ಬ್ಯಾಂಕ್ನವ್ರು ಏನು ನಿಮ್ದೊಂದು ಆಧಾರ್ ಕಾರ್ಡ್ ಕೇಳ್ತಾರೆ, ಮನೆ ಇದ್ರೆ ಅದ್ರದ್ದೊಂದು ಪಾಣಿ ಕೇಳ್ತಾರೆ. ಇವರು ನಿಮ್ಮ ಜೀವನವನ್ನೇ ಒತ್ತಿ ಇಟ್ಕೊಂಡ್ ಬಿಟ್ಟಾರೆ ನಿಮ್ಗೆ ಅವರು. ನೀವು ಸತ್ರೆ ಸರ್, ಇದರಲ್ಲಿ ನಾನು ಮೊನ್ನೆ ನಿನ್ನೆ ತೆಗ್ಸಿದೆ ಅದನ್ನ, ಅವರು ಕಡೆ ಒಬ್ರು ಕೊಟ್ಟರು. S B I life insurance ಅಲ್ಲಿ ಈಗ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದಾರೆ. ಗ್ರೂಪ್ ಇನ್ಶೂರೆನ್ಸ್ ಈಗ ನೀವು ಹತ್ತು ಜನ ನೀವು ಹೇಳಿದ್ರಿ ಹತ್ತು ಜನ ಇದ್ದೀರ ಅಂತೇಳಿ, ಗ್ರೂಪ್ ಮಾಸ್ಟರ್ ಅಂತ ಒಬ್ರು ಮಾಡಬೇಕು. ನಿಮ್ಮ ಸಂಘದ ಒಳಗಡೆ ಒಬ್ಬರನ್ನ ಗ್ರೂಪ್ ಮಾಸ್ಟರ್ ಅಂತ ಮಾಡಬೇಕು. ಈಗ ವಾಟ್ಸಪ್ ಅಲ್ಲಿ ಗ್ರೂಪ್ ಅಡ್ಮಿನ್ ಅಂತ ಇರೋದಿಲ್ಲ, ಹಂಗೆ ಲೈಫ್ ಇನ್ಶೂರೆನ್ಸ್ ಅಲ್ಲಿ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರೆ ಒಬ್ಬರು ಮಾಸ್ಟರ್ ಅಂತ ಮಾಡ್ತಾರೆ ಪ್ರಮುಖರು. ನಿಮ್ಮ ಇದರಲ್ಲಿ ಯಾರಂತ ಮಾಡಿದಾರೆ ಹೇಳಿ ಅವರು? ಒಳಗಿದ್ದು ಹೇಳ್ತೀನಿ, S K D R D ಪಿನೇ group master ಅಂತ ಮಾಡ್ತಾರೆ. S K D R D P ನಿಮ್ಮ ಸಂಘಕ್ಕೆ ಗ್ರೂಪ್ ಮಾಸ್ಟರ್ ಆಗಕ್ಕೆ ಹೆಂಗ್ ಸಾಧ್ಯ ರೀ ಅವರು? ಹೆಂಗ್ ಸಾಧ್ಯ?
ಹತ್ತು ಮಂದಿ ಹತ್ತು ಮಂದಿಯಲ್ಲಿ ನೀವ್ಯಾರಾದ್ರೂ ಆಗ್ಬೇಕು.
ನಮ್ಮ ಹತ್ತು ಮಂದಿಲಿ ನಾವೊಂದು ಒಬ್ಬರನ್ನ ಮಾ- ಇಬ್ಬರು ಮಾಡಿದ್ದಾರೆ.
ಒಬ್ರಾಗ್ಬೇಕು. S K D R D P ಅಂತ ಬರ್ದಿದ್ದಾರೆ. S K D R D P group master ಆಗಕ್ಕೆ ಹೆಂಗ್ ಸಾಧ್ಯ? ಹಿಂಗಾಗಿ ನಿಮ್ಮ ಏನು ದುಡ್ಡು ಕಟ್, ನಿಮ್ದು ಫಸ್ಟ್ ದುಡ್ಡು ಬರೋದು ಅವ್ರ ಅಕೌಂಟಿಗೆನೆ, ಗೊತ್ತಾಯ್ತಲ್ಲ? ಯಾಕೆ ಮೊದಲು ನಿಮ್ಗೆ ಬರೋದಿಲ್ಲ ಪಾಲಿಸಿ? ನಾನು ಒಂದು ಹೇಳ್ತಾ ಇದ್ದೀನಿ, ಯಾರು ಬೇಕಾದ್ರೂ ವೆರಿಫೈ ಮಾಡಿ. ತಪ್ಪು ಮಾತಾಡಿದ್ರೆ ದಯವಿಟ್ಟು ನನ್ನ ಮೇಲೂ ಕೂಡ ಕ್ರಮ ಕೈಗೊಳ್ಳಿ. ಏನಂತ ಹೇಳಿದ್ರೆ, ಲೈಫ್ ಇನ್ಶೂರೆನ್ಸ್ ಏನು ಇವರು ಮಾಡ್ತಾ ಇದಾರಲ್ಲ, ಗ್ರೂಪ್ ಇನ್ಶೂರೆನ್ಸ್ ಅಂತ ಹೇಳಿ, ಆ ಗ್ರೂಪ್ ಇನ್ಶೂರೆನ್ಸ್ ಫಸ್ಟ್ ದುಡ್ಡು ಕ್ಲೇಮ್ ಮಾಡೋದು ಯಾರು? S K D R D ಪಿದವ್ರು claim ಮಾಡ್ತಾರೆ. ಅದಕ್ಕೆ ನಿಮಗೆ ಸತ್ತು ಹೋಗು ಅಂತ ಹೇಳ್ತಾರೆ. ಇಲ್ಲಿ ಮಾಧ್ಯಮ ಎಲ್ಲ ಬಂತು, ಜನಗಳೆಲ್ಲ ಎಚ್ಚೆತ್ತರು, ಹಿಂಗಾಗಿ ತಟ್ಟನೆ ನಿಮ್ಗೆ ಕೊಟ್ರು. ಇಲ್ಲ ಅಂತಂದ್ರೆ ಎಷ್ಟು ಉದಾಹರಣೆ ಕೊಡ್ಲಿ ನಾನು ನಿಮ್ಗೆ? ಎಷ್ಟು ಜನ ಸತ್ತಿದ್ದಾರೆ ಎಲ್ಲಾ ಕಡೆ, ಸಾವಿರಾರು ಗಟ್ಟಲೆ ಜನ ಹೆಣ್ಮಕ್ಳು ಸತ್ತಿದ್ದಾರೆ, ಊರ್ಲಕ್ಕೊಂಡೆ ಸತ್ತಿದ್ದಾರೆ.
ಸಾವಿರ ಸಾವಿರ.
ತುಮಕೂರಿನಲ್ಲಿ ಸತ್ರು, ಶೃಂಗೇರಿಯಲ್ಲಿ ಸತ್ರು,
ಏಳು ಸಾವಿರ ಏಳು.
ಇಲ್ಲೇ ಇಬ್ರು ಸತ್ತಿದಾರಂತೆಲ್ಲ, ಅದನ್ನು ಮುಚ್ಚಿಸಿ ಹಾಕಿದ್ದಾರೆ.
ಶೃಂಗೇರಿಯಲ್ಲಿ ಸತ್ರು.
ಇದನ್ನು ಮುಚ್ಚಿಸಿ ಹಾಕಲಿಕ್ಕೆ ನೋಡಿದ್ದಾರೆ ಮೊನ್ನೆ.
ಬಿಜಿಪುರ ಬಿಜಿಪುರದಲ್ಲಿ.
ಜನರಿಗೆ ಗೊತ್ತಿರೋದೇನು ಗೊತ್ತಾ? ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಅಂತ ಹೇಳಿದ್ರೆ ಸನಾತನ ಹಿಂದೂ ಧರ್ಮದ ಒಂದು ದೊಡ್ಡ ಒಂದು ಪವಿತ್ರದ ಜಾಗ ಅಂತ ಹೇಳಿ.
ಇಲ್ಲಿ ಫಸ್ಟ್ ಪೇಜ್ ನೀವು ಹಾಕಿದ್ರಿ, ಇಲ್ಲಿ ಏನ್ ಹಾಕಿದ್ದಾರೆ?
ಈಗ ನೋಡಿ, ವೀರೇಂದ್ರ ಹೆಗ್ಡೆ ಅವರೇ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅದು ಹಿಂದೂಗಳಿಗೆ ಹಕ್ಕೇ ಇಲ್ಲ ಅಂತ ಹೇಳುವಂತದ್ದನ್ನು ಸುಪ್ರೀಂ ಕೋರ್ಟ್ಗೆ ರಿಪೋರ್ಟ್ ಮಾಡಿದ್ದಾರೆ ಅವರು, ಬರ್ದಾಕಿದ್ದಾರೆ ಅದು ಜೈನರ ಟ್ರಸ್ಟ್ ಅಂತ ಹೇಳಿ. ಹಾಗಾದ್ರೆ ಅಣ್ಣಪ್ಪ ಮಂಜುನಾಥ ಇಲ್ಲಿ ನೋಡಿ, ಇಲ್ಲಿ ಈಗ ಇದು ಯಾಕೆ ವ್ಯಾಪಾರಕ್ಕಿಟ್ಟದ್ದ ಮಂಜುನಾಥ ಮತ್ತು ಇವನು ಫೋಟೋ ಎಲ್ಲ?
ಇಲ್ಲಿ ಇದು ವ್ಯಾಪಾರ ಅಲ್ವಾ ಇದು?
ಹಾ, ಇವ್ರು ಏನು ಅಂತ ತಿಳ್ಕೊಂಡಿದ್ದಾರೆ ಇವರು? ಜನರು ಮೂರ್ಖರಾಗೋದು, ಜನರು ಇಷ್ಟು ಸಹ ಮೂರ್ಖರಾಗುದಾ? ಮಂಜುನಾಥನಿಗೋಸ್ಕರ ಬಿಡುದು, ಮಂಜುನಾಥನನ್ನು ಇಟ್ಕೊಂಡು ಇವನು ದಂಧೆ ಮಾಡ್ತಾ ಇದ್ದಾನಲ್ಲ ಇವನು. ನೀವು ಹೇಳ್ತೀರಲ್ಲ ಇಲ್ಲಿ ಹೇಗೆ ಹೇಳಿದ್ರಿ, ಮಂಜುನಾಥನ ಹೆಸರಾಳಾಗ್ತದೆ, ಬಿಟ್ಟು ಬಿಡುವ, ಯಾರು ಸತ್ರ ಬೇಡ ಮಂಜುನಾಥನಿಗೆ. ಇದು ಎಂತ ಇದು ನ್ಯಾಯ ಅಂತ ಕೇಳುವಂತ ನಾವು ಅದಕ್ಕೋಸ್ಕರ ಬಂದದ್ದು ಅಲ್ಲಿಂದ ಇಲ್ಲಿ ತನಕ. ನಾವು ಹೇಳುವಂತದ್ದು ಇದು ಎಲ್ಲ ಫೇಕ್, ಇದು ಎಷ್ಟೋ ಲಕ್ಷ ಕೋಟಿಯ ಹಗರಣ ಇದು. ಇವತ್ತು ನಿಮ್ಮಿಂದ ಹೊರಗಡೆ ಬಂದಿದೆ. ಫಸ್ಟ್ ಎಫ್ ಐ ಆರ್ ಆಗಿದ್ದು ನಾವು ಹೇಳುವಂತದ್ದು ಮಂಡ್ಯ ಜಿಲ್ಲೆಯಲ್ಲಿ ಫಸ್ಟ್ ಎಫ್ ಐ ಆರ್ ಅದೇ S K D R D ಪಿಯ ಕಳಂಕ ದಾರಿಗಳು ಇವರಲ್ಲ, ಪಾಪಿಗಳು ಇವರು.
ಸಮಾಜವನ್ನು ಲೂಟಿ ಮಾಡುವವರು, ಧರ್ಮವನ್ನು ಒಡೆಯುವವರು, ಧಾರ್ಮಿಕ ಭಯೋತ್ಪಾದನೆ ಮಾಡುವವರು, ಮಕ್ಕಳ ಅತ್ಯಾಚಾರ ಮಾಡಿ ಕೊಲೆ ಮಾಡುವವರು. ಅದಕ್ಕೋಸ್ಕರ ಇಲ್ಲಿಗೆ ಬಂದದ್ದು ನಾವು. ಎಲ್ಲ ರಾಜ್ಯದಲ್ಲಿ ಇಡೀ ದೇಶದ ಜನರಿಗೆ ಗೊತ್ತಾಗಬೇಕು ಈ ಪಾಪಿಗಳು ಯಾರು ಅಂತೇಳಿ. ಇಲ್ಲಿ ನಾವು ಅದಕ್ಕೆ ಇವತ್ತೊಂದು ನಾವು ಬಂದಾಗ ಹೇಳಿದೆ ನಾನು, ನಾವು ಇತ್ತು ಪ್ರಮಾಣ ಮಾಡಿ ಹೋಗ್ಬೇಕು, ರಾಜ್ಯದ ಇವರನ್ನು ಇನ್ನು ಇನ್ನು ಬಿಡ್ಲಿಕ್ಕೆ ಬಾರದು ಅಂತೇಳಿ. ಇನ್ಯಾವ ತಾಯಂದ್ರ ಇದು ನಿನಗೆ ಶರಣಾಗಬಾರ್ದು. ಎದುರಿಸಿ ಅಂತ ಹೇಳುದು ನಾವು ಎದುರಿಸ್ತಿದ್ದೇವಲ್ಲ, ನೀವು ಎದುರಿಸಿ ಧೈರ್ಯದಿಂದ. ಕಟ್ಟುದಿಲ್ಲ ಅಂತ ಹೇಳಿ ನೋಡುವ, ನಿಮ್ಮನ್ನು ಯಾವುದೇ ಪೊಲೀಸ್ ಆಫೀಸರ್ ಇರ್ಲಿ, ಯಾವುದೇ ಕಾನೂನು ಕಟ್ಟಬೇಕು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ.
ನೋಟಿಸ್ ಬಂದ್ರೆ ನೋಟಿಸ್ ಬಂದ್ರೆ ನಿಮ್ಮ ಪರವಾಗಿ ಲಾಯರ್ ನಿಟ್ಟು ನಾವು ಇದು ಮಾಡ್ತೀವಿ, ನಾವಿರ್ತೀವಿ, ನೀವು ಹೆದರ್ಕೋಬೇಡಿ, ನೀವು ಹೆದರ್ಕೋಬೇಡಿ.
ಯಾಕಂದ್ರೆ ಫ್ರಾಡ್ ಸರ್, ಫ್ರಾಡ್ ಅದು.
ಆನಂತರ ಒಂದಿಷ್ಟು ದಿನದ ನಾನು ನಿಮ್ಗೆ ಕೇಳಬೇಕು ನಿಮ್ಮಿಂತ್ರ, ನಿಮ್ಗೆ ಗೊತ್ತಾ ಆರ್ ಬಿ ಐ ರೂಲ್ಸ್ ಪ್ರಕಾರ ಮನೆ ಕಡೆ ಯಾರು ಬಂದು ಸಾಲ ಕೇಳುವಂಗಿಲ್ಲ, ನಿಮ್ಗೆ ಗೊತ್ತಿದೆಯಾ ಅದು? ಈಗ ನಾನು ಸಾಲ ತಗೊಂಡ್ರೆ ಅದು ನನ್ನ ವೈಯಕ್ತಿಕ ವಿಚಾರ. ನಾಲ್ಕು ಜನ ನನ್ನ ಮನೆ ಮುಂದೆ ಬಂದ್ರೆ ಅಥವಾ ನಾನು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನೀ ದುಡ್ಡು ಕೊಡು ಅಂತ ಕೇಳುವಂಗಿಲ್ಲ. ಇದು ಆರ್ ಬಿ ಐನೇ ಹೇಳಿದೆ. ಅದು ನನ್ನ ಪರ್ಸನಲ್, ಅದು ನನ್ನ ಅವಮಾನ ಆಗುತ್ತದು. ಇವ್ರೇನ್ ಮಾಡ್ತಾ ಇದಾರೆ, ಮನೆ ತನಕ ಬಂದು ಕೇಳ್ತಾ ಇದ್ದಾರೆ. ಆನಂತರ ಈಗ ಏನು ನೀವು ಇದೆ ಅಲ್ಲ, ಊರಲ್ಲಿ ಒಂದು ಪಾಟ್ ಅಂತ ಇರ್ತದೆ. ಪಾಟ್ ಅಂದ್ರೆ ಪಾಯಿಂಟ್ ಆಫ್ ಟ್ರಾನ್ಸಾಕ್ಷನ್, ಎಲ್ಲಿ ವ್ಯವಹಾರ ಮಾಡಬೇಕು ಅದಕ್ಕೆ ಸ್ಥಳ ಮನೆ ಅಲ್ಲ. ಇವ್ರು ಮನೆಗೆ ಬರ್ತಾ ಇದ್ದಾರೆ, ಮನೆ ಪಿ ಒ ಟಿ ಅಲ್ಲ, ಪಾಯಿಂಟ್ ಆಫ್ ಟ್ರಾನ್ಸಾಕ್ಷನ್ ಅಲ್ಲ. ಊರಲ್ಲಿ ಅವರದೇ ಅವರೇ ಬಾಡಿಗೆ ಕೊಟ್ಟು ಒಂದು ರೂಮನ್ನ, ಒಂದು ಕಚೇರಿಯನ್ನ ಸ್ಥಾಪನೆ ಮಾಡಬೇಕು. ಅಲ್ಲಿ ಎಲ್ಲರೂ ಹೋಗಿ ದುಡ್ಡು ಕಟ್ಟಬೇಕು. ಇಷ್ಟು ಗೊತ್ತಿರಲಿ ನಿಮ್ಗೆ. ಆ ಮಲ್ಲಿಗೆ ಸಂಘ ಹೆಂಗ್ ಒಂದು ಖಾಸಗಿ ನಿಮ್ದು ಸ್ವಸಹಾಯ ಗುಂಪಲ್ಲ,
ಅದು ಕಮಲ, ಅದು
ಕಮಲ ಸಂಘ ಸರ್.
ಹಾ
ಕಮಲ.
ಹ್ಮ್
ಹಂಗೆ ಮಲ್ಲಿಗೆ ಕಮಲ ಹಂಗೆ S K D R D ಪಿನೂ ಕೂಡ ಖಾಸಗಿ ಸಂಸ್ಥೆ ಅದು.
ಹ್ಮ್ ಹ್ಮ್ ಹ್ಮ್
ಅದು ಬ್ಯಾಂಕ್ ಅಲ್ಲ, ಅದು ಸರ್ಕಾರ ಅಲ್ಲ. ನಿಮ್ ತಲೆಯಲ್ಲಿ ಏನ್ ಬೆಳೆಸ್ಬಿಟ್ಟಿದ್ದಾರೆ, ಇವ್ರ ಹೆಸರಿಟ್ಟಿದ್ದಾರೆ ಯೋಜನಾ ಅಧಿಕಾರಿಗಳು. ಪಾಪ ಜನ ಏನ್ ತಿಳ್ಕೊತಾರೆ, ಅಧಿಕಾರಿಗಳಂದ್ರೆ ಸರ್ಕಾರದ್ದೇ ಅಂತ ಹೇಳಿ. ಇವರು ಸೇವಾ ಪ್ರತಿನಿಧಿ ಅಂತ ಇರ್ತಾರೆ. ಸೇವಾ ಪ್ರತಿನಿಧಿಗೆ ಇವ್ರು ಏನಂತ ಕರೀತಾರೆ, ಎಸ್ ಪಿ ಅಂತ ಕರೀತಾರೆ. ಜನಗಳೇನ್ ತಿಳ್ಕೊಬೇಕು, ಎಸ್ ಪಿ ಅಂದ್ರೆ superintendent of police. O, S ಪಿನೇ ಹೇಳ್ಬಿಟ್ಟಾರಪ್ಪ ನಾವು ಕಟ್ಟಬೇಕು ಅಂತ. ಜನರ ಮುಗ್ಧತೆಯನ್ನ ಈ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅದು ಕೂಡ ಒಂದು ಖಾಸಗಿ ಸಂಸ್ಥೆನೇ ಕೊಂಡು ಆಯ್ತಪ್ಪ, ಒಂದ್ ವರ್ಷ ಒಂದ್ ವರ್ಷಕ್ಕೆ ಎಷ್ಟು, ಐವತ್ತೆರಡು ವಾರ. ಇವ್ರೇನ್ ಮಾಡ್ತಾರೆ, ಐವತ್ತೆರಡು ವಾರ ತಗೊಳ್ ತೋರ್ಸಲ್ಲ, ಬರೀ ಐವತ್ತು ವಾರ ಅಂತ ತೋರಿಸ್ತಾರೆ ಇವ್ರು. ಕ್ಯಾಲೆಂಡರ್ ನಲ್ಲಿ ಎಷ್ಟಿದೆ ಒಂದ್ ವರ್ಷಕ್ಕೆ? ಐವತ್ತೆರಡು ವಾರ. ಇವ್ರು ನೀವು ಐವತ್ತೆರಡು ವಾರ ದುಡ್ಡು ಕೊಟ್ಟರು ಕೂಡ ಇವ್ರು ಬರೀ ಐವತ್ತು ವಾರದಷ್ಟೇ, ಎರಡು ವಾರದ ಅವ್ರು ತಿಂದ್ಬಿಡ್ತಾರೆ. ಹಾ, ನೀವು ಕ್ಯಾಲ್ಕುಲೇಟ್ ಮಾಡಿ ಆ ಬ್ಯಾಂಕ್ನವ್ರು ಎಷ್ಟು ಹೇಳಿದ್ದಾರೆ ಅದಕ್ಕಿಂತ ನೀವು ಜಾಸ್ತಿ ಕೊಟ್ಟಿದ್ರೆ ವಾಪಸ್ ಕೇಳಿ. ಅವ್ರಿಗೆ ಹೇಳಿ, ನೀವು ಇಷ್ಟು ವರ್ಷ ಕಟ್ಟಿದ್ರಲ್ಲ, ಪ್ರಾಮಾಣಿಕವಾಗಿ ಕಟ್ಟಿದ್ರಿ, ನೀವು ತಿಂಗಳಲ್ಲ ವಾರ ವಾರ ಕಟ್ಟಿದಿರಿ.
ಒಂದು ಎಕ್ಸ್ಪ್ಲೇನ್ ಮಾಡಿ ಸರ್.
ಹಾ,
ಈಗ ಇವರು ಕೊಡದಿದ್ರೆ ನೋಡಿ, ಯಾರು ಹೇಳಿದ್ರಲ್ಲ ಫೋನ್ ಮಾಡಿ, ನಿಮ್ಗೆ ಯಾರು ಲೋನ್ ಕೊಡ್ ಕೊಡುವವರಿಲ್ಲ, ಹಾ
ಬ್ಯಾಂಕ್ನವರೇ ಕೊಡ್ತಾರೆ ನಿಮ್ಗೆ, ಇವ್ರು ಕೊಡ್ಲಿಲ್ಲ.
ಹ್ಮ್
ಬ್ಯಾಂಕಿನವರೇ ಕೊಡ್ತಾರೆ,
ಈ ಸಂಘದ ನಿಮ್ದು ರಿಜಿಸ್ಟ್ರೇಷನ್ ಕಾಪಿ ಎಲ್ಲಿದೆ ಮೇಡಮ್? ಇದುವರೆಗೆ ಇಷ್ಟು ವರ್ಷ ಆಯ್ತು, ಒಂದೇ ಒಂದು ಒರಿಜಿನಲ್ ಕಾಪಿ ಕೊಟ್ಟಿಲ್ಲ ಇವರಿಗೆ. ಈ ಸಂಘ ಕಮಲ ಮಲ್ಲಿಗೆ ಅಂತ ಮಾಡ್ಕೊಂಡಿದಾರಲ್ಲ, ಮಲ್ಲಿಗೆ ಸಂಘದ ಸದಸ್ಯರಿಗೆ ಅವ್ರದ್ದು ರಿಜಿಸ್ಟ್ರೇಷನ್ ಕಾಪಿನೇ ಇಲ್ಲ.
ಇಲ್ಲಿ ಅಂತಲ್ಲ ಸರ್.
ಇದು ಒಂದು ನಾನು ಹೇಳೋದು ಮರತೆ. ಈಗ ಅದು ಇದರಲ್ಲಿ ಒಂದು ಹೋಲ್ ಅಂತ ಹೇಳಿದ್ನಲ್ಲ, ಪ್ರತಿ ವಾರ ಆಮೇಲೆ ಪ್ರತಿ ತಿಂಗಳು ಇಂಥವ್ರು ಕಡ್ಡಾಯವಾಗಿ ಪುಸ್ತಕ ತಗೊಳ್ಳೇಬೇಕು.
ಕಾಯ್ತಾ ಇರ್ಬೇಕು.
ಒಂದು ಮನೆಯಲ್ಲಿ ನಾಲ್ಕು ಜನ ಸದಸ್ಯರಿದ್ರೆ ನಾಲ್ಕು ಜನನು ತಗೋಬೇಕು ಮನೆಗೆ ಒಂದೇ. ಈಗ ಪತ್ರಿಕೆ, ದಿನಪತ್ರಿಕೆ ಒಂದು ಮನೆಗೆ ಒಂದೇ ತೆಗಿಸ್ತಾ ಇರಲ್ಲ ನಾವು. ಇಂಥವನ್ನ ನಾಲ್ಕು ಜನ ಸದಸ್ಯರಿದ್ದರೆ ಕಡ್ಡಾಯವಾಗಿ ನಾಲ್ಕು ಜನ ತಗೊಳ್ಳೇಬೇಕು. ಇದಕ್ಕೂ ಕೂಡ ದುಡ್ಡಿದೆ. ಹಿಂಗೆ ತೂತಿದು, ಇದು ಕೂಡ ಹಿಂಗೊಂದು ತೂತ್ ಹಾಕ್ಬಿಟ್ಟಿರ್ತಾರೆ, ನಿಮ್ಗೆ ಗೊತ್ತೇ ಆಗಲ್ಲ. ಹಿಂಗ್ ನೋಡ್ಕೊಂತ ಹೋಗ್ರಿ ನೀವು, ನೀರ್ ಹಾಕಿ ನೋಡಿ ತೋರ್ತಾ ಇರ್ತದೆ.
ಅಷ್ಟಲ್ಲ.
ಇದು ಕೂಡ ಇದೊಂದು ಹೋಲ್ ಇದ್ದಂಗೆ.
ಪ್ರಿಂಟರ್ಸ್ ಕೂಡ ಅವ್ರದ್ದೇ.
ಹಾ, ಪ್ರಿಂಟರ್ಸ್ ಅವರೇ ಎಲ್ಲ, ಪ್ರತಿಯೊಂದು ವ್ಯಾಪಾರ ಇಷ್ಟೇ. ನಿಮ್ಮ ಸಂಘಗಳಂತ ಹೇಳಿದ್ರೆ ನಿಮ್ಮನ್ನ ವ್ಯಾಪಾರಕ್ಕೆ ಇಟ್ಕೊಂಡಿದ್ದಾರೆ.
ಈ ಮನೆಯಲ್ಲಿ
ದೇವರು ನಿಮ್ಮನ್ನ ಮೋಸ ಮಾಡ್ತಾರಂತಲ್ಲ, ದಯವಿಟ್ಟು ಅಮ್ಮ ಅರ್ಥ ಮಾಡ್ಕೊಳ್ಳಿ. ಕಮಲ ಸಂಘದವರು, ಮಲ್ಲಿಗೆ ಸಂಘದವರು, ಗುಲಾಬಿ ಸಂಘ ಅಂತ ಐತೇನು?
ಹೌದು ಸರ್, ಎಲ್ಲ ಸಂಘ.
ಮನೆಗೆ ನಾಲ್ಕು ಪುಸ್ತಕ.
ಹಾ, ನಾ- ಹೌದು.
ಯಾರು ಓದುದು?
ತಗೊಳ್ಳೇಬೇಕಿಲ್ಲ.
ಅದು ವರ್ಷಕ್ಕೆ ಒಂದೊಂದ್ಸರಿ ಕೊಡ್ತಾರಲ್ಲ.
ನೋಡಿ, ಒಂದು ಮನೆಗೆ ನಾಲ್ಕು ಪುಸ್ತಕ ಬರ್ತಾ ಇದೆ.
ನಾಲ್ಕು ನಾಲ್ಕು ನಾಲ್ಕು.
ನಮ್ಮ ನಮ್ಮ ಸಂಘದಣ ಅವ್ರ ಪ್ರಚಾರ, ಅವ್ರ ಪುಸ್ತಕ ನಮ್ಮ ಸಂಘದಣ.
ಆರೋಗ್ಯ ಕಾರ್ಡ್ ಅಂತ ಕೊಡ್ತಾರೆ, ಅದಕ್ಕೂ
ಹೌದು.
ಅವ್ರ ಪ್ರಚಾರ.
ಅವ್ರ ಪ್ರಚಾರ, ದುಡ್ಡು ಅವ್ರಿಗೆ ಕಟ್ಟಬೇಕು ನೀವು. ಪ್ರತಿಯೊಂದನ್ನು ಕೂಡ ಕಮಿಷನ್ ಲಾಭ.